ಸರ್, ಇಲ್ಲಿ ಎಷ್ಟು ಮರಿ ಇದ್ದಾವೆ?
ಇದರಲ್ಲಿ ಬಂದು ಮೂರು ಸಾವಿರದ ಎಂಟುನೂರ ಐವತ್ತು ಮರಿಗಳು ಇದೊಂದು ಈ ಫಾರ್ಮಲ್ಲಿ, ಈ ಪ್ಲಾಂಟೇಶನ್ಗಳಲ್ಲಿ ಟೋಟಲ್ ಎಂಟುನೂರ ಐವತ್ತು ಮರಿಗಳು.
ಮೂರು ಸಾವಿರದ ಎಂಟುನೂರೈವತ್ತು ಮರಿಗಳು. ಸರ್, ಈ ಕಾರಣ ಹೇಳಿ, ಇದು ಕೆಳಗಡೆ ಭತ್ತದ ಒಟ್ಟು ಹಾಕಿದ್ದೀರಿ, ಲೈಟ್ ಆನ್ ಮಾಡಿದ್ದೀರಿ.
ಈ ಲೈಟು ಮತ್ತು ಗ್ಯಾಸ್ ಇದೆಲ್ಲ ಬಂದು ಹೀಟ್ ಇದಕ್ಕೆ.
ಹಾಂ
ಇದು ಬಂದು ಸ್ಟಾರ್ಟಿಂಗ್ ಮರಿಗಳಲ್ಲಿ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಬೇಕು ಹೀಟ್ ಇದಕ್ಕೆ.
ಹಾಂ
ಆ ಹೀಟ್ ಬಂದು ಸ್ಟಾರ್ಟಿಂಗು ಏಯ್ಟಿ ಫೈವಿಂದ ನೈಂಟಿ ಫೈವ್ ಟೆಂಪ್ರೇಚರ್ ಮೀಟ್ರ್ ಕಾಣ್ತಾ ಇದೆ ನೋಡಿ ಅಲ್ಲಿ.
ಓಕೆ.
ಅಷ್ಟು ಟೆಂಪ್ರೇಚರ್ ಅದನ್ನ ಮೇಂಟೈನ್ ಮಾಡ್ಬೇಕು ನಾವು ಅದನ್ನ.
ಹಾಂ ಹಾಂ ಹಾಂ
ಅದಾದಮೇಲೆ ಸ್ಟಾರ್ಟಿಂಗು ಮೊದಲನೇ ದಿನ ಪೇಪರ್ ಹಸಿರ್ತದಲ್ಲ, ಯಾಕಂತಂದರೆ ಅದು ಇನ್ನೂ ಫೀಡ್ ಯಾವುದು ಅಂತ ಗೊತ್ತಿರಲ್ಲ, ಅದಕ್ಕೆ ಜಳ್ಳೆಲ್ಲ ತಿನ್ಬಿಡ್ತವೆ ಅಂತ ಅಂದ್ಬಿಟ್ಟು ಪೇಪರ್ ಹಸಿರ್ತೀವಿ ಮೊದಲನೇ ದಿನ.
ಹಾಂ ಹಾಂ ಓಕೆ.
ಇದು ಎರಡನೇ ದಿನ ಪೇಪರ್ ಎಲ್ಲ ತೆಗೆದು ಜಳ್ಳ ಮೇಲೆ ಬಿಟ್ಟಿರೋದು ಫಸ್ಟ್ ದಿನ ಇವತ್ತು ಇದಕ್ಕೆ. ಒಟ್ಟು ಇದು ಎರಡನೇ ದಿನ ಮರಿಗಳು, ಎರಡನೇ ದಿನ ಇದಕ್ಕೆ ಇವಾಗ ಮರಿಗಳಿಗೆ ಪೇಪರ್ ಹಸಿರು ಫ್ಲೋರಿಂಗ್ ಜಳ್ಳು ಕಾಣದೇ ಇರೋ ಥರ, ಯಾಕಂದ್ರೆ ಜಳ್ಳು ತಿನ್ನೋಕೆ ರೂಢಿ ಆಗ್ಬಿಡ್ತಾವೆ, ಫೀಡ್ ಯಾವುದು ಜಳ್ಳು ಯಾವುದು ಅಂತ ಗೊತ್ತಿರಲ್ಲ.
ಇದು ಎರಡನೇ ದಿನ ಮರಿಗಳಿಗೆ ಮರಿಗಳಿಗೆ ಮೊದಲನೇ ದಿನ ಪೇಪರ್ ಹಾಸಿರ್ತೀರಿ, ಎರಡನೇ ದಿನ ಒಟ್ಟು ಹಾಕ್ತೀರಿ. ಓಕೆ,
ಅದಕ್ಕೆ ಫಸ್ಟ್ ದಿನ ಪೇಪರ್ ಹಾಕಿರ್ತೀವಿ. ಈಗ ಪೇಪರ್ ತೆಗೆದು ಮೊದಲನೇ ದಿನ ಇದು ಒಟ್ಟಿನಲ್ಲಿ ಒಟ್ಟು ಎರಡು ದಿನ ಕೋಳಿ ಆಗೈತೆ ಇದು.
ಸರಿ ಸರ್ ಸರಿ ಸರ್. ಅಂದರೆ ಇದನ್ನು ಎಷ್ಟು ದಿನ ಬೇಕು ನೀವು ಆಚೆ ಕೊಡೋಕ್ಕೆ?
ಇದು ನಲವತ್ತರಿಂದ ನಲವತ್ತೈದು ದಿನ ಇದು ಟೋಟಲ್ಲು, ನಲವತ್ತೈದು ದಿನ.
ನಲವತ್ತೈದು ದಿನ ಬೇಕು.
ಇವೆಲ್ಲ ಬಂದು ಬೇಬಿ ಫೀಡರು, ಬೇಬಿ ಡ್ರಿಂಕರ್ಗಳು ಇವೆಲ್ಲ ಇವು.
ಹಾಂ ಹಾಂ ಹಾಂ. ಈಗ ಇದು ಇದಕ್ಕೆ ಫೀಡ್ ಏನು ಕೊಡ್ತೀರಿ?
ಈ ಫೀಡ್ ಮಾಮೂಲಿ ಕಂಪ್ನಿದು ಫೀಡ್ ಬರ್ತಾ ಇದೆಯಲ್ಲ, ಇದು ಫೀಡ್ಗಳಿದೆ.
ಹಾಂ, ಏನೇನು ಇರುತ್ತೆ ಇದರಲ್ಲಿ?
ಇದರಲ್ಲಿ ಏನಿರುತ್ತೆ ಅಂತ ಗೊತ್ತಿಲ್ಲ, ಇದು ಕಂಪ್ನಿ ಫೀಡ್ ಇದು, ಇದ್ರದ್ದು ಹಂಗೆ ಹೇಳೋಕ್ಕಾಗಲ್ಲ ಇದನ್ನು ಕಂಪ್ನಿ ಫೀಡ್ ಇದು.
ಹಾಂ, ಓಕೆ. ಅಂದರೆ ಕಂಪ್ನಿ ಫೀಡು. ಈಗ ನಾಯಿಗಳಿಗೆ ಪೆಡಿಗ್ರಿ ಥರ ಕಂಪ್ನಿನಾಗ ಮಾಡಿಕೊಟ್ಬಿಡ್ತಾರೆ.
ಹಾಂ, ಕಂಪ್ನಿ ಇದು. ನಾವು ಓನಾಗಿ ಹಾಕ್ತೀವಿ ಅಂತಂದರೆ ಇದೆಲ್ಲ ಮುಸ್ಕಿನ ಜೋಳ ಮತ್ತು ಸೋಯಾಬೀನ್ ಇದು ಕಾಳು ಬರುತ್ತೆ, ಸೋಯಾ ಕಾಳು ಮತ್ತು ಮೀನು ಎಣ್ಣೆ ಯಾವುದೋ ಕೆಮಿಕಲ್ ಬರುತ್ತೆ, ಅದೆಲ್ಲ ಹಾಕ್ತಾರೆ ಅದಕ್ಕೆ.
ಹಾಂ, ಓಕೆ. ಹ್ಞೂ, ಓಕೆ ಸರ್, ಓಕೆ.
ಈ ಮೇಲೆ ಬರೋದೆಲ್ಲ ದೊಡ್ಡ ಫೀಡ್ ಡ್ರಿಂಕರ್ಗಳು, ದೊಡ್ಡದು ಹದಿನಾರು ಹತ್ತು ದಿನ ಐದು ದಿನ ಆದಮೇಲೆ ಅದನ್ನು ಸ್ಟಾರ್ಟ್ ಮಾಡ್ತೀವಿ ಅದನ್ನು.
ಹಾಂ ಹಾಂ ಹಾಂ.
ಇವೆಲ್ಲ ಬೇಬಿ ಫೀಡರು, ಬೇಬಿ ಡ್ರಿಂಕರ್ಗಳಿವೆಲ್ಲ.
ಸರಿ ಸರ್ ಸರಿ ಸರ್. ಈಗ ಇದು ಇನ್ನು ಸ್ವಲ್ಪ ಬೆಳೆದ ಮೇಲೆ ಎಲ್ಲ ಎಲ್ಲಿಗೆ ತಗೋ ಹೋಗ್ತೀರಿ?
ಹಾಂ, ಇದನ್ನು ಒಂದೊಂದು ಕಲ್ಲು ಹೆಚ್ಚಿಸ್ತಾ ಇರ್ತೀವಿ ಇದನ್ನು. ಮರಿ ಸ್ವಲ್ಪ ಡೆವಲಪ್ಮೆಂಟ್ ಆದಂಗೆ ಆದಂಗೆ ಹತ್ತಡಿ ಹತ್ತಡಿ ಹೆಚ್ಚಿಸ್ತಾ ಇರ್ತೀವಿ ಅದನ್ನು, ಹತ್ತಡಿ ಇಪ್ಪತ್ತಡಿ ಆ ಥರ.
ಹಾಂ, ಅಂದರೆ ನಾವು ಅದೆಲ್ಲ ನೋಡೋಣ.
ಹಾಂ, ಈ ಥರ.
ಇಲ್ಲಿ ಇಲ್ಲಿಗೆ ವರ್ಗಾಯಿಸ್ತೀರಿ.
ಹಾಂ, ಈ ಥರ. ಇದು ಒಂದಿನ ಕಲ್ಲು ಒಂದು ಕಲ್ಲು ಬಂದು ಹತ್ತಡಿ ಇದು.
ಹಾಂ
ನಾವು ಹತ್ತು ಮರಿ ಯಾವ ಥರ ಒತ್ತಾಗಿರ್ತೀವಿ ಅದ್ರ ಮೇಲೆ ನಾವು ಡಿಪೆಂಡ್ ಮಾಡ್ತಾ ಇರ್ತೀವಿ. ಈಗ ಜಾಸ್ತಿ ಒತ್ತಾಗಿತ್ತು ಅಂತಂದರೆ ಇಪ್ಪತ್ತಡಿ ಹೆಚ್ಚಿಸ್ತೀವಿ, ಕಮ್ಮಿ ಒತ್ತಿತ್ತು ಅಂತಂದರೆ ಹತ್ತಡಿ ಮಾತ್ರ ಹೆಚ್ಚಿಸ್ತಾ ಇರ್ತೀವಿ.
ಹಾಂ. ಕಮ್ಮಿ ಕೋಳಿ ಇತ್ತು ಅಂದರೆ ಇಲ್ಲಿವರೆಗೂ ಅಷ್ಟೇ,
ಹಾಂ, ಈ ಥರ ಸ್ವಲ್ಪ ಡೆವಲಪ್ಮೆಂಟ್ ಮೇಲೆ ಡಿಪೆಂಡ್ ಅದು ಎಷ್ಟು ಹೆಚ್ಚಿಸ್ಬೇಕು ನಾವು.
ಅಂದರೆ ಅಲ್ಲಿವರೆಗೂ ಹೋಗುತ್ತೆ.
ಅಲ್ಲಿವರೆಗೂ ಸ್ಟಾರ್ಟಿಂಗ್ ಅಲ್ಲಿವರೆಗೂ ಯಾಕೆ ಅಂತಂದರೆ ಸ್ಟಾರ್ಟಿಂಗ್ ಹದಿನಾಲ್ಕು ದಿನ ಕಾ ಹೀಟ್ ಬೇಕು ಇವಕ್ಕೆ.
ಹಾಂ
ಹದಿನಾಲ್ಕು ದಿನದಲ್ಲಿ ಯಾವಾಗಾದ್ರು ವೆದರ್ ವೇರಿಯೇಷನ್ ಆಗಿ ಚಳಿ ವಾತಾವರಣ ಮಳೆ ವಾತಾವರಣ ಇತ್ತು ಅಂತಂದರೆ ಅಲ್ಲಿವರೆಗೂ ನೂರು ಅಡಿವರೆಗೂ ನಾವು ನಾಲ್ಕು ಸಾವಿರ ಕೋಳಿಗೆ ನೂರು ಅಡಿವರೆಗೂ ಹೀಟ್ ಮೇಂಟೈನ್ ಮಾಡಬೇಕನ್ನ ಅದಕ್ಕೆ ಹದಿನಾಲ್ಕು ದಿನದವರೆಗೂ ಇದು.
ಹಾಂ ಹಾಂ ಹಾಂ. ಅಂದರೆ ಇದು ಎಷ್ಟನೇ ದಿನದವರೆಗೂ ಇಲ್ಲಿವರೆಗೆ? ಹದಿನಾಲ್ಕು ದಿನ. ಅದಾದಮೇಲೆ ಇನ್ನೊಂದು ಪಾರ್ಟೇಷನ್ ಇಲ್ಲಿವರೆಗೆ.
ಹಾಂ, ಅದಾದಮೇಲೆ ನೆಕ್ಸ್ಟ್ ಸ್ಟಾರ್ಟ್.
ಎಷ್ಟು ದಿನದವರೆಗೂ ಸರ್ ಇಲ್ಲಿ?
So total final complete ಆಗೋದು ಇಪ್ಪತ್ತೈದು ದಿನದಿಂದ ಇಪ್ಪತ್ತೆಂಟು ದಿನದವರೆಗೂ ಅಲ್ಲಿವರೆಗೂ, ಹದಿನೈದು ದಿನದಿಂದ ಲಾಸ್ಟ್ವರೆಗೂ, ಇಪ್ಪತ್ತೈದು ದಿನದಿಂದ ಇಪ್ಪತ್ತೆಂಟು ದಿನದೊಳಗಡೆ ಕಂಪ್ಲೀಟ್ ಆಗಿರುತ್ತೆ ಲಾಸ್ಟ್ವರೆಗೂ.
ಅಲ್ಲ, ಹದಿನೈದು ದಿನದಿಂದ ಲಾಸ್ಟ್ವರೆಗೂ.
ಹಾಂ,
ಅಂದರೆ ಟೋಟಲ್ ಅಲ್ಲಿಂದ ಅಲ್ಲಿವರೆಗೂ ಬರೋದಕ್ಕೆ ಫಾರ್ಟಿ ಫೈವ್ ಡೇಸ್ ಆಗಿರುತ್ತೆ.
ಇಪ್ಪತ್ತೈದು ಇಪ್ಪತ್ತೈದು ಹಾಂ ಹಾಂ ಇಲ್ಲ, ಅಲ್ಲಿವರೆಗೂ ಹೋಗೋದು ಇಪ್ಪತ್ತೈದು ದಿನ, ಅದಾದಮೇಲೆ ಅಲ್ಲಿ ಡೆವಲಪ್ ಆಗೋದು.
ಅಂದರೆ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಬರೋಕ್ಕೆ ಫಾರ್ಟಿ ಫೈವ್ ಡೇಸ್ ಆಗಿರುತ್ತೆ. ಹಾಂ, ಅಲ್ಲಿ ಡೆವಲಪ್ ಆಗೋದು.
ಹ್ಞೂ,
ಹಾಂ, ಓಕೆ. ಇಪ್ಪತ್ತೈದು ದಿನಕ್ಕೆ ಇಲ್ಲಿಗೆ ಬರುತ್ತೆ.
ಇಪ್ಪತ್ತೈದಕ್ಕೆ ಫುಲ್ ಕಂಪ್ಲೀಟ್ ಆಗಿರುತ್ತೆ ಶೆಡ್ಡು.
ಆಮೇಲೆ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಉಳ್ಕೊಳ್ಳುತ್ತೆ, ಅಲ್ಲೇ ಇಂಪ್ರೂವ್ ಆಗುತ್ತೆ.
ಹಾಂ, ಐದು ದಿನ ಅಷ್ಟು ಉಳ್ಕೊಳುತ್ತೆ. ಅವಾಗ ಅದು ಇಲ್ಲೆಲ್ಲ ಇರ್ತವೆ ಅಲ್ಲೇ ಅದಾವ.
ಅಲ್ಲಿಂದ ನೀವು ಸೇಲ್ ಮಾಡ್ತೀರಾ.
ಸರ್, ಸುತ್ತ ಬದುಗಳಲ್ಲಿ ಹೆಬ್ಬೆವು ಹಾಕಿದ್ದೀರಾ, ಏನು ಕಮರ್ಷಿಯಲ್ ಆಗಿ ಇದು ಒಂದು ಕ್ರಾಫ್ಟ್ ಇರಲಿ ಅಂತನಾ ಇಲ್ಲ?
ಹಾಂ, ಇವಾಗ ಕ್ರಾಫ್ಟ್ ಅಂತೇನಿಲ್ಲ, ನಮ್ಗೆ ಶೆಡ್ಗೆ ಹೀಟ್ ಟೆಂಪ್ರೇಚರ್ ಹೀಟ್ ಇರುತ್ತಲ್ಲ, ಅದು ನೆಳ್ಳಾಗಿರಲಿ ಅಂತ ಹಾಕೊಂಡಿದ್ದೀವಿ ಅಷ್ಟೇ ನಾವು ಅದನ್ನು.
ಓಕೆ,
ಬಟ್ ಅದು ಇದೆ, ಅದರಿಂದ ಲಾಭ ಇರುತ್ತೆ.
ಓ ಓಕೆ. ಹಾಂ,
ಬಟ್ ನಮ್ಗೆ ಅದು ಲಾಭ ಅಂತೇನಿಲ್ಲ, ಶೆಡ್ ನೆಳ್ಳಾಗಿರಲಿ.
ನಿಮ್ಮದು ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ಮಲ್ಲೇಶ್ ಅಂತ ಸರ್, ಚಂದ್ಗಾಲು ಮಂಡ್ಯ.
ಯಾವ ಊರು ಹೇಳಿ ಸರ್ ಇದು? ಚೆನ್ನಾಗಿ ಮಂಡ್ಯದ ಹತ್ರ ಬರುತ್ತಲ್ವ?
ಹಾಂ
ಎಷ್ಟು ದಿನದ ಕೋಳಿ ಸರ್ ಇದು?
ಸರ್, ಇದು ಬಂದು ಇಪ್ಪತ್ತೆರಡು ದಿನ ಕೋಳಿ ಇವತ್ತು, ಟ್ವೆಂಟಿ ಟು ಇಪ್ಪತ್ತೆರಡು ದಿನ ಆಯ್ತು ಇವತ್ತಿಗೆ.
ಇಪ್ಪತ್ತೆರಡು ದಿನ. ನಾನು ಅವಾಗ ಫಸ್ಟ್ ಟೈಮ್ ಬಂದಾಗ ಚಿಕ್ಕ ಚಿಕ್ಕ ಮರಿಯಾಗಿತ್ತು, ಇನ್ನು ತ್ರೀ ಡೇಸ್ ಸರ್, ಈ ಕೋಳಿಗಳನ್ನ ಮೂರು ದಿನದಲ್ಲಿ ಎರಡು ದಿನಕ್ಕೆ ಅಂತ ನೀವು ತರ್ತೀರ ತರ್ತೀರ ಅಲ್ವಾ?
ತ್ರೀ ಡೇಸ್ ಇನ್ನು ಆಯ್ತು ಅವಾಗ, ತ್ರೀ ಡೇಸ್. ಹ್ಞೂ ಹ್ಞೂ
ಏನೇನು ಆರೈಕೆ ಮಾಡ್ತೀರಾ ಅಂತಂದರೆ ಎಷ್ಟು ದಿನ ಅಲ್ಲಿಟ್ಟಿರ್ತೀರಾ, ಅದಾದ ನಂತರ ವ್ಯಾಕ್ಸಿನ್ ಯಾವಾಗ ಕೊಡ್ತೀರಾ, ಇಲ್ಲಿಗೆಲ್ಲ ಯಾವಾಗ ಬಿಡ್ತೀರಾ, ಅದೊಂದು ಸ್ವಲ್ಪ ಹೇಳಿ ಸರ್.
ಹ್ಞೂ ಹಾಂ ಹಾಂ ಸರ್, ನಾವು ಸ್ಟಾರ್ಟಿಂಗು ಮರಿಗಳು ಬಂದಾಗ ಸ್ಟಾರ್ಟಿಂಗ್ ಆರು ದಿನ ಏಳು ದಿನದವರೆಗೂ ನಾ ಈಗ ನಾವೇನು ಈಗ ಮೂರು ಸಾವಿರದ ನಾಲ್ಕು ಸಾವಿರ ಕೋಳಿ ಅನ್ಕೊಂಡ್ರೆ ನಲ್ ನಲ್ವತ್ತಡಿ ಡಿಸ್ಟೆನ್ಸಲ್ಲಿ ಇರ್ತಾವೆ ನಮಗೆ ಕೋಳಿ.
ಹಾಂ ಹಾಂ ಓಕೆ.
ನಲ್ವತ್ತಡಿಲಿ ಅದು ಆರು ದಿನದವರೆಗೂ ಅಲ್ಲೇ ಇರ್ತವೆ, ನಾವೇನು ಮಾಡಲ್ಲ.
ಹಾಂ
ಆ ಇರೋದಕ್ಕೇನು ಫೀಡ್ ಕೊಡ್ತೀವಿ, ನೀರು ಕೊಡ್ತೀವಿ.
ಓಕೆ.
ಆ ಟೈಮಲ್ಲಿ ಏನು ಮೆಡಿಷನ್ಗಳು ಯಾವುದು ಏನು ಕೊಡಲ್ಲ ಅವಾಗ.
ಹ್ಞೂ
ಮತ್ತು ಆರು ದಿನ ಆದಮೇಲೆ ಎಂಟನೇ ದಿನಕ್ಕೆ ಫಸ್ಟ್ ವ್ಯಾಕ್ಸಿನ್ ಸಿಗುತ್ತೆ.
ಓಕೆ
ಏಳರಿಂದ ಎಂಟು ದಿನಕ್ಕೆ ಮೊದಲನೇ ವ್ಯಾಕ್ಸಿನ್ ಇರುತ್ತೆ.
ಓಕೆ
ಅದಾದಮೇಲೆ ನಮ್ಮ ಡೆವಲಪ್ಮೆಂಟ್ ನೋಡ್ಕೊಂಡು ನಾವು ಹತ್ತಡಿ ಇಪ್ಪತ್ತಡಿ ಮರಿಗಳನ್ನ ಹೆಚ್ಚಿಸ್ತಾ ಹೋಗ್ತಾ ಇರ್ತೀವಿ.
ಓಕೆ.
ಅದಾದಮೇಲೆ ಎಂಟು ದಿನಕ್ಕೆ ಒಂದು ವ್ಯಾಕ್ಸಿನು, ತಿರ್ಗಿ ಹನ್ನೆರಡನೇ ದಿನಕ್ಕೆ ಒಂದು ವ್ಯಾಕ್ಸಿನು, ತಿರ್ಗಿ ಹದಿನೆಂಟು ದಿನಕ್ಕೆ ಒಂದು ವ್ಯಾಕ್ಸಿನ್, ಮೂರು ವ್ಯಾಕ್ಸಿನ್ ಬೀಳುತ್ತೆ.
ಹ್ಞೂ
ನಾಲ್ಕನೇದು ಬೇಕು ಅಂದರೆ ಕೆಲವು ಸಲ ಹಾಕ್ತಾರೆ, ಯಾಕೆ ಸೇಲ್ಸ್ ಸ್ವಲ್ಪ ಲೇಟ್ ಇತ್ತು ಅಂತಂದಾಗ ನಾಲ್ಕನೇದು ಹಾಕ್ತಾರೆ, ಇಲ್ಲ ಅಂತಂದ್ರೆ ನಾಲ್ಕನೇ ವ್ಯಾಕ್ಸಿನ್ ಹಾಕ್ಸಕ್ಕೆ ಹೋಗಲ್ಲ ಅವರು.
ಓಕೆ.
ಮರಿ ಮೇಲೆ ಮೇಲೆ ಡಿಪೆಂಡ್ ಮಾಡ್ತಾವ್ರು. ಈಗ ಹೆಂಗೈತೆ ಡೆವಲಪ್ಮೆಂಟ್ ಚೆನ್ನಾಗೈತೆ ಮತ್ತು ಏನು ಹೆಲ್ತಿ ಆಗೈತೆ, ಪ್ರಾಬ್ಲಮ್ ಇಲ್ಲ ಅಂತಂದಾಗ ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ ಅವ್ರಿಗೆ.
ಹಾಂ ಸರ್.
ಮರಿಗಳೇನಾದ್ರು ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತಂದಾಗ ಮಾತ್ರ ಅದನ್ನು ಹಾಕ್ತಾರೆ.
ಹಾಂ
ಬಟ್ ಇದು ಆರೈಕೆ ಬಂದು ಅದು ಮರಿಗಳನ್ನ ಡೈಲಿ ಬಂದು ಚೆಕ್ ಮಾಡ್ತಾರೆ.
ಹಾಂ
ಈಗ ಅದು ಹೆಂಗಿದೆ, ಫೀಡ್ ಚೆನ್ನಾಗಿ ತಿಂತಾ ಇದೆಯಾ, ಮತ್ತು ಮೋಷನ್ ನೀಟಾಗಿ ಹೋಯ್ತಾ ಇವೆಲ್ಲ ಚೆಕ್ ಮಾಡ್ತಾರೆ ಅವರು.
ಹಾಂ ಓಕೆ,
ಚೆಕ್ ಮಾಡಿದಾಗ ಏನು ಮಾಡ್ತಾರೆ, ಮೋಷನ್ ಏನಾದ್ರು ಫ್ರೀ ಇತ್ತು ಅಂತಂದಾಗ ಅದಕ್ಕೆ ಲೂಸ್ ಮೋಷನ್ ಟಾನಿಕ್ನ ಕೊಡ್ತಾರೆ. ಮತ್ತು ಫೀಡ್ ಸರಿಯಾಗಿ ತಿಂತಾ ಇಲ್ಲ ಅಂತಂದಾಗ ಲಿವರ್ ಟಾನಿಕ್ನ ಕೊಡ್ತಾರೆ. ಯಾವುದಾದ್ರು ನಮಗೆ ಫೀಡ್ ಚೆನ್ನಾಗಿ ತಿನ್ನಲಿ, ಗ್ರೋತ್ ಚೆನ್ನಾಗಿ ಬರಲಿ ಅಂತ ಅನ್ನೋ ಉದ್ದೇಶಕ್ಕೆ ಅದನ್ನು ಕೊಡ್ತಾರೆ ಸರ್ ಅಷ್ಟೇ.
ಬರಲಿ. ಓಕೆ,
ನಮ್ಗದು ಮರಿ ದಪ್ಪ ಆದಂಗೆ ಆದಂಗೆ ಫ್ರೀ ಮಾಡ್ತಾ ಹೋಗ್ತಾ ಇರ್ತೀವಿ, ಜಾಗ ಎಕ್ಸ್ಟೆಂಡ್ ಮಾಡ್ತಾ ಇರ್ತೀವಿ ಅಷ್ಟೇ.
ಫ್ರೀ. ಹಾಂ ಹೌದೌದು, ಅವಕ್ಕೆ ಜಾಗ ಬೇಕಲ್ಲ.
ಈಗ ನಮಗೆ ನಲವತ್ತಡಿಯಲ್ಲಿ ಇರೋದು ಮರಿಗಳನ್ನ ಸ್ವಲ್ಪ ದಪ್ಪ ಆಯ್ತಾ ಇಪ್ಪತ್ತಡಿ ಎಕ್ಸ್ಟೆಂಡ್ ಮಾಡ್ತೀವಿ, ಮತ್ತು ಸ್ವಲ್ಪ ಇನ್ನು ಸ್ವಲ್ಪ ದಪ್ಪ ಆಯ್ತಾ ಇನ್ನೊಂದು ಇಪ್ಪತ್ತಡಿ ಎಕ್ಸ್ಟೆಂಡ್ ಮಾಡ್ತೀವಿ.
ಹ್ಞೂ ಓಕೆ.
ಆ ಥರ ಇಪ್ಪತ್ತಡಿ ಇಪ್ಪತ್ತಡಿ ಎಕ್ಸ್ಟ್ರಾ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಥರ ಇಪ್ಪತ್ತೆರಡು ಇಪ್ಪತ್ತೈದು ದಿನದವರೆಗೂ ಮರಿಗಳ ಫುಲ್ ಶೆಡ್ ಹೆಚ್ಚಿಸ್ತೀವಿ. ಆಮೇಲೆ ಇಪ್ಪತ್ತೈದು ದಿನ ಆದಮೇಲೆ ಫುಲ್ ಶೆಡ್ವರೆಗೂ ಇರ್ತವೆ, ಫುಲ್ ಆಮೇಲೆ ಡೆವಲಪ್ಮೆಂಟ್ ಆಯ್ತು ಆ ಥರ.
ಹಾಂ ಸರ್, ಹಾಂ ಸರ್. ಸರ್, ಈಗ ಹೊಸ್ದಾಗಿ ಕೋಳಿ ಫಾರ್ಮ್ ಮಾಡಬೇಕು ಅಂತಿರ್ತಾರೆ, ಎಷ್ಟು ಖರ್ಚಾಗತ್ತೆ
ಹ್ಞೂ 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 ಸರ್, ನಿಮಗೆ ಬಂದು ಏಳು ಲಕ್ಷದವರೆಗೂ ಖರ್ಚು ಬೀಳುತ್ತೆ ಇದೊಂದು ಶೆಡ್ಗೆ ಶೆಡ್ಗೆ
ಇದೊಂದು ಶೆಡ್ಗೆ?
ಓಕೆ.
ಇನ್ನು ಬಂದು ಇನ್ನೂರ ಇಪ್ಪತ್ತಡಿ ಬರ್ತಿದ್ದು ನಮ್ಮ ಇದಿರೋದು ಇದು.
ಹಾಂ.
ಅದಕ್ಕೆ ತಿರ್ಗಿ ಹಂಚು ಮತ್ತು ಕಲ್ಲು ಮತ್ತು ತಿರ್ಗಾ ಮಣ್ಣು ಎಲ್ಲ ಬೇಕಲ್ಲ ನಿಮಗೆ, ತಿರ್ಗಿ ಎಕ್ಸ್ಟ್ರಾ ಇವೆಲ್ಲ ಮೆಟೀರಿಯಲ್ಗಳೆಲ್ಲ ಬೇಕಲ್ಲ, ಇದೆಲ್ಲ ಸೇರಿ ನಿಮಗೆ ಏಳು ಲಕ್ಷ ಖರ್ಚು ಬೀಳುತ್ತೆ ಸರ್.
ಹ್ಞೂ. ಎಷ್ಟನೇ ಬ್ಯಾಚ್ ಸರ್ ಇದು?
ನಮ್ಮದು ನಾಲ್ಕನೇ ಬ್ಯಾಚ್ ಇದು.
ಒಂದು ವರ್ಷ ಸ್ಟಾರ್ಟ್ ಒಂದು ವರ್ಷ ಆಗಿದೆ ಸ್ಟಾರ್ಟ್ ಆಗಿ.
ಹಾಂ
ಸರ್, ಇದಕ್ಕೆ ಬ್ಯಾಂಕಿಂದ ಏನಾದ್ರು ಲೋನ್ ಗೀನ್ ಕೊಡ್ತಾರಾ?
ಸರ್, ಬ್ಯಾಂಕು ಲೋನ್ ಟ್ರೈ ಮಾಡಿದ್ವಿ, ಕೆಲವ್ರಿಗೆ ಸಿಗುತ್ತೆ ಅಂದರೆ ಅವರು ರಿಟರ್ನ್ ಹೆಂಗೆ ಅಂದರೆ ಈಗ ಕೋಳಿ ಬೇಸ್ಮೆಂಟ್ ಬೇಸ್ ಬಂದು ಕೋಳಿಗೆ ಅಂತಲೇ ಲೋನ್ ಕೊಡಲ್ಲ, ಬೇರೆ ಯಾವ್ದಾದ್ರು ದಾರಿ ಇದ್ದು ನಾವು ರಿಟರ್ನ್ ಕಟ್ಕೊಡ್ತೀವಿ ಅಂತ ನಾ ಇದು ಕೊಟ್ಟರೆ ಮಾತ್ರನೇ ಲೋನ್ ಕೊಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಆ ಥರ ಕೋಳಿಗೆ ಅಂತ ಕೊಡಲ್ಲ, ಲೋನ್ ಇಲ್ಲ, ಸ್ಟಾಪ್ ಮಾಡಿದ್ದಾರೆ ಈಗ.
ಅಂದರೆ ಕೋಳಿಗೆ ಅಂತ ಅವರು ಕೊಡಲ್ಲ. ಹಾಂ.
ಫಸ್ಟು ಕೊಡ್ತಿದ್ರಂತೆ, ಈಗಿಲ್ಲ, ಸ್ಟಾಪ್ ಮಾಡಿದ್ದಾರೆ
ಓಕೆ, ಸರಿ ಸರ್. ಅಂತಂದರೆ ನೀವು ಬಂಡವಾಳ ಹಾಕ್ದಾಗ ಎಷ್ಟು ಹಾಕಿದ್ರಿ?
ಸರ್. ನಮ್ದು ಬಂದು ಈಗ ಹದಿನೇಳು ಲಕ್ಷದವರೆಗೂ ಹಾಕಿದ್ವಿ ನಾವು. ಅಂದರೆ ಎಕ್ಸ್ಟ್ರಾ ಸ್ವಲ್ಪ ಸೈಡೆಲ್ಲ ಹೊರಗಡೆಲ್ಲ ಇದು ಮಾಡಿದ್ವಲ್ಲ ನಾವು, ಯಾವುದೇ ನಾಯಿಗಳು ಯಾವುದು ಬರ್ದಂಗೆ ಆ ಥರ ಸ್ವಲ್ಪ ಸೇಫ್ಟಿ ಮಾಡಿದ್ವಲ್ಲ, ಹಂಗಾಗಿ ನಮಗೆ ಮಾಡಬೇಕು.
ಹಾಂ, ಹೌದು. ಅವೆಲ್ಲ ಸೇಫ್ಟಿ ಮಾಡಲೇಬೇಕು ನಾವು ಸಾಕಿದ್ಮೇಲೆ.
ಇಲ್ಲ ಕೆಲವರು ಮಾಡಲ್ಲ, ಯಾಕಂದ್ರೆ ಅವ್ರಿಗೆ ಸೇಫ್ಟಿ ಹೊರಗಡೆ ಹಿಂಗಿರುತ್ತೆ ಜಾಗ, ಅದ್ರ ಮೇಲೆ ಡಿಪೆಂಡ್ ಅದು ಮಾಡಿದ್ರೆ ಒಳ್ಳೇದು.
ಅಲ್ಲ, ಮಾಡಿದ್ರೆ ಒಳ್ಳೇದಲ್ವಾ?
ನಮ್ಗೆ ಯಾಕೆ ಈಗ ಮರಿ ಸತ್ತೋಗಿರೋ ಮರಿಗಳು ಹಾಕ್ತೀವಿ, ಸ್ಮೆಲ್ಗೆ ಬೇರೆ ನಾಯಿಗಳು ಬರೋದು, ಇಲ್ಲೆಲ್ಲ ಡ್ಯಾಮೇಜ್ ಮಾಡೋದು ಅವೆಲ್ಲ ಮಾಡೋದು.
ಹೌದು ಹೌದು.
ಈ ನಾಯಿ ಮರಿಗಳೆಲ್ಲ ಏನು ಮಾಡ್ತವೆ ಅಂತಂದರೆ ನಾಯಿಗಳು ಅಥವಾ ಬೇರೆ ಏನಾದ್ರು ಬಂತಂದ್ರೆ ಗಾಬರಿಗೆ ಒಂದ್ರ ಮೇಲೆ ಒಂದು ಒದಕೊಂಡು ಸಾಯಿಸ್ಬಿಡ್ತವೆ ಕೋಳಿಗಳನ್ನ.
ಹಾಂ, ಹೌದೌದು, ಕರೆಕ್ಟು.
ಕೋಳಿ ಕೋಳಿನ ಸಾಯಿಸ್ಬಿಡ್ತವೆ, ವೆಯ್ಟು ವೆಯ್ಟ್ಗೆ ಅದು ಒದಕ್ಬಿಡ್ತವೆ, ಸಾಯ್ತಾ ಸತ್ತೋಗ್ಬಿಡ್ತವೆ ಕೋಳಿಗಳು ಅವಾಗ.
ಹಾಂ ಸರ್.
ಹಂಗೆ ಆಗಬಾರ್ದು ಅಂತ ಅಂದ್ಬಿಟ್ಟು ಸೇಫ್ಟಿ ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ
ನೀವು ಹಾಕಿರೋ ಬಂಡವಾಳ ಇನ್ನೂ ಎಷ್ಟು ವರ್ಷ ಆಗುತ್ತೆ, ಎಷ್ಟು ಬ್ಯಾಚ್ಗಳು ಮಾಡಿದ್ರೆ ಬರುತ್ತೆ ಅಂತ ನಿಮ್ಮ ಅನಿಸಿಕೆ?
ಸರ್. ಅದು ಹೆಂಗೆ ಅಂತ ನಾವು ಸ್ಕೂಲಲ್ಲಿ ಹೆಂಗೆ ರಿಸಲ್ಟ್ ತೆಗಿತೀವಿ ಆ ಥರ ಇದನ್ನು.
ಹ್ಞೂ.
ಈಗ ನಾವು ಕೆಲವ್ರು ಏನು ಮಾಡ್ತಾರೆ, ಇದೇ ಏಳು ಸಾವಿರ ಕೋಳಿಲಿ ಒಂದು ವರ್ಷ ಬಿಲ್ ತೆಗೆಯೋರಿದ್ದಾರೆ, ಬರೀ ಐವತ್ತು ಸಾವಿರ ಬಿಲ್ ತೆಗೆಯೋರಿದ್ದಾರೆ ಆ ಥರ.
ಹಾಂ ಹಾಂ.
ಅದು ಹೆಂಗೆ ಅಂತಂದರೆ ನಾವು ಯಾವ ಥರ ಈಗ ಕಡಿಮೆ ಫೀಡಲ್ಲಿ, ಈಗ ಅವ್ರು ಕೊಟ್ಟಿರೋ ಫೀಡಲ್ಲಿ ನಾವು ಡೆವಲಪ್ಮೆಂಟ್ ಚೆನ್ನಾಗಿ ಮಾಡಿದ್ದೀವಿ, ಮತ್ತು ಕೋಳಿಗಳೆಲ್ಲ ಏನೂ ಫಾಲ್ಟ್ ಇಲ್ಲದೆ ಯಾವುದು ಮಾರ್ಟಾಲಿಟಿ ಇಲ್ಲದಂತೆ ಚೆನ್ನಾಗಿ ಬಂದಿದೆ ಅಂತಂದಾಗ ನಮಗೇನು ಇಷ್ಟೇ ವರ್ಷ ಅಂತ ಏನು ಬೇಕಾಗಲ್ಲ.
ಹ್ಞೂ ಹ್ಞೂ.
ನಮಗೆ ಈಗ ಒಂದೊಂದು ಒಂದು ಒಂದು ಇಯರ್ಗೆ ಇವಾಗ ನೀವು ಐದು ಬ್ಯಾಚಿಂದ ಆರು ಬ್ಯಾಚು ಬೆಳಿಬೋದು.
ಹಾಂ ಹಾಂ. ಓಕೆ.
ಒಂದೊಂದು ಸಲಿಗೂ ನಾವು ಈಗ ಒಂದು ಲಕ್ಷ ಒಂದೂವರೆ ಲಕ್ಷ ಈ ಥರ ಬಿಲ್ ನಾವು ಮಾಡ್ತೀವಿ ಅಂತಂದರೆ ಪ್ರಾಬ್ಲಮ್ ಇಲ್ಲ, ಬೇಗ ನಮಗೆ ರಿಕವರ್ ಆಯ್ತದೆ.
ಹಾಂ
ನಾವೇನಾದ್ರು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಈ ಥರ ಎಲ್ಲ ಮಾಡ್ತೀವಿ ಅಂತಂದರೆ ಅದು ಒಂದು ನಾಲ್ಕು ವರ್ಷ ಐದು ವರ್ಷ ಏಳು ವರ್ಷ ಹಿಂಗೆ ಆಗ್ಬೋದು ಆ ಥರ ಅದು.
ಹಾಂ. ಓಕೆ ಓಕೆ. ಸರ್, ಈಗ ವರ್ಷಕ್ಕೆ ಐದು ಬ್ಯಾಚು ಈ ಕೋಳಿ ಸಾಕ್ಬೋದು ಅಂತಂದ್ರಿ, ಕೋಳಿ ಸಾಕಾಣಿಕೆ ಮಾಡ್ಬೋದು.
ಹ್ಞೂ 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 ಸರ್, ಒಂದು ಬ್ಯಾಚ್ಗೆ ಬಂದು ನಮ್ಮದು ಕೆಪಾಸಿಟಿ ಇರೋದು ಎಂಟೂವರೆ ಸಾವಿರ ಕೋಳಿ ಕೆಪಾಸಿಟಿ ಇರೋದು.
ಒಂದು ಬ್ಯಾಚ್ಗೆ ಎಷ್ಟು ಕೋಳಿ ಸಾಕ್ತೀರಾ ನೀವು? ಓಕೆ.
ಅವರು ಈಗ ವೆದರ್ ಮೇಲೆ ಡಿಪೆಂಡ್. ಈಗ ಜಾಸ್ತಿ ಸೆಕೆ ಕಾಲ ಇತ್ತು ಅಂತಂದಾಗ ಏನು ಮಾಡ್ತಾರೆ, ಮರಿಗಳನ್ನ ಕಮ್ಮಿ ಕೊಡ್ತಾರೆ.
ಹಾಂ.
ಚಳಿ ವೆದರ್ ಇತ್ತು ಅಂತಂದಾಗ ಮರಿಗಳು ಜಾಸ್ತಿಗಳನ್ನ ಕೊಡ್ತಾರೆ.
ಓಕೆ.
ಹಾಗೆ ಅದು ಒಂದು ಮರಿಗೆ ಇಷ್ಟು ಸ್ಕ್ವೇರ್ ಫೀಟ್ ಅದು ಜಾಗ ಅಂತ, ಕೋಲ್ಡ್ ಇದ್ದಾಗ ಇಷ್ಟಿರಬೇಕು ಮತ್ತು ಹೀಟ್ ಟೆಂಪ್ರೇಚರ್ ಇದ್ದಾಗ ಇಷ್ಟಿರಬೇಕು ಅಂತ ಅವರು ಕಂಪ್ನಿ ರೂಲ್ಸ್ ಐತೆ.
ಹಾಂ. ಓಕೆ.
ಆ ಪ್ರಕಾರ ಏನು ಮಾಡ್ತಾರೆ ಅವರು ಅಂತಂದರೆ ಈ ವೆದರ್ ಮೇಲೆ ಡಿಪೆಂಡು. ಈಗ ನಮಗೆ ಚಳಿ ವೆದರ್ ಇತ್ತು ಅಂತಂದಾಗ ಮರಿಗಳು ಜಾಸ್ತಿ ಕೊಡ್ತಾರೆ, ಇಲ್ಲ ಅಂತಂದಾಗ ಮರಿ ಕಮ್ಮಿ ಮಾಡ್ತಾರೆ ಆ ಥರ.
ಜಾಸ್ತಿ ಕೊಡ್ತಾರೆ. ಅಕಸ್ಮಾತ್ ನೀವು ಮಿನಿಮಮ್ ಇಷ್ಟು ತೊಗೋತೀನಿ ಅಂತಂದರೆ ಇಷ್ಟು ಜಾಗಕ್ಕೆ ಎಷ್ಟು ತೊಗೋಬೋದು ನೀವು ಕೋಳಿನ?
ಹ್ಞೂ ಎಂಟೂವರೆ ಸಾವಿರ ತಗೋಬೋದು, ಎಂಟೂವರೆ ಸಾವಿರ ಕೋಳಿ ಸಾಕ್ಬೋದು ಇದಕ್ಕೆ ಸರ್.
ಎಂಟೂವರೆ ಸಾವಿರ ಕೋಳಿನ ಎಂಟೂವರೆ ಸಾವಿರ ತೊಗೊಂಡ್ರೆ ಎಷ್ಟು ಖರ್ಚಾಗುತ್ತೆ?
ಎಂಟೂವರೆ ಸಾವಿರ ಕೋಳಿ ಅಂತಂದರೆ ಈಗ ನಾವು ಓನಾಗೆ ಸಾಕ್ತೀವಿ ಅಂತಂದರೆ ಅದು ಒಂದು ಕೋಳಿ ಇವತ್ತಿನ ಪ್ರೈಸ್ ಬಂದು ಐವತ್ತೊಂದು ರೂಪಾಯಿ ಮರಿ ರೇಟ್ ಇರೋದು.
ಓಕೆ.
ತಿರ್ಗಿ ಎಕ್ಸ್ಟ್ರಾ ಫೀಡು ಫೀಡು ಒಂದು ಒಂದು ಕೋಳಿ ಹುಟ್ಟದಿಂದ ಅದು ಸಾಯೋವರೆಗೂ ಟೋಟಲು ನಲ್ವತ್ತೈದಿಂದವರೆಗೂ ನಾಲ್ಕು ಕೆ ಜಿವರೆಗೂ ಫೀಡ್ ತಿನ್ನುತ್ತೆ ಅದು ಒಂದು ಕೋಳಿ.
ಹಾಂ. ಓಕೆ.
ಅದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ ಸರ್.
ಹಾಂ
ಈಗ ಒಂದು ನಾವೀಗ ಓನಾಗಿ ಸಾಕ್ತೀವಿ, ನಿಮ್ಗೆ ಹೇಳ್ದಂಗೆ ಯಾವಾಗಲೇ ಐವತ್ತೊಂದು ರೂಪಾಯಿ ಮರಿ ರೇಟ್ ಬೀಳುತ್ತೆ.
ಹಾಂ
ಈಗ ನಾವು ಕಂಪ್ನಿಗೆ ಸಾಕೋದ್ರಿಂದ ನಮಗೆ ಮರಿ ಕಾಸ್ಟು ಮತ್ತು ಫೀಡ್ ಕಾಸ್ಟ್ ಇದೆ, ನಮಗೆ ಸ್ಟಾರ್ಟ್ ನಮಗೇನು ಬೀಳಲ್ಲ, ಅದು ಲಾಸ್ಟಲ್ಲಿ ಕೌಂಟ್ ಮಾಡ್ತಾರೆ ಅದನ್ನೆಲ್ಲ.
ಓಕೆ ಓಕೆ
ಈಗ ಅಲ್ಲಿವರೆಗೂ ಎಲ್ಲ ಕಂಪ್ನಿ ಇನ್ವೆಸ್ಟ್ಮೆಂಟು.
ಕಂಪ್ನಿ ಇನ್ವೆಸ್ಟ್ಮೆಂಟು
ಈಗ ನಾವು ಯಾವ ಕಂಪ್ನಿಗೆ ಮಾಡ್ತಾ ಇರ್ತೀವಿ ಆ ಕಂಪ್ನಿಯವ್ರು ಏನು ಮಾಡ್ತಾರೆ, ಮರಿ, ಫೀಡು, ಮೆಡಿಷನ್ ಇದೆಲ್ಲ ಅವರೇ ನಮ್ಗೆ ಕೊಡ್ತಾರೆ. ನಾವು ಮೇಂಟೈನ್ ಮಾಡಿ ಮರಿ ಸಾಕು ಕೊಡಬೇಕಷ್ಟೇ, ನಾವು ಕೊಡಬೇಕು ಅವ್ರಿಗೆ.
ಅವರೇ ನೋಡ್ಕೋತಾ ಇರ್ತಾರೆ, ಸಾಕಿ ಅವ್ರಿಗೆ ಕೊಡಬೇಕು.
ಮತ್ತು ಇದರಲ್ಲಿ ಡೈಲಿ ಲೆಕ್ಕ ತಗೊಂತ ಇರ್ತಾರೆ, ಮಾರ್ಟಾಲಿಟಿ ಆಗಿರೋ ಮರಿ ಎಷ್ಟು, ಬ್ಯಾಲೆನ್ಸ್ ಇರೋ ಮರಿ ಎಷ್ಟು.
ಓಕೆ.
ಲಾಸ್ಟ್ ಸರ್ ಈಗ ನೋಡಿ, ಇದು ಕೋಳಿ ಇದೆಯಲ್ಲ, ಇದು ಈ ಥರ ಏನು ಮಾಡ್ತವೆ ಅಂತ ನಾವು ನೆಗ್ಲೆಕ್ಟ್ ಮಾಡಿದಾಗ ಮರಿಗಳು ಈ ಥರ ಗುಂಪು ಸೇರಿದಾಗ, ಕಾಲು ತುಳ್ತಾ ಆದಾಗ ಈ ಥರ ಮರಿಗಳು ಸಾಯ್ತವೆ.
ಹಾಂ ಹಾಂ ಓಕೆ.
ಮತ್ತು ಏನಾದ್ರು ಅದಕ್ಕೆ ಹುಷಾರಿಲ್ಲ ಅಂತಂದಾಗ
ಅಲ್ಲ, ಸತ್ತೋಗಿದೆ, ಇದನ್ನ ಇಲ್ಲೇ ಮಡಗಿದ್ದೀರಾ?
ಸರ್ ಅದು ಅವ್ರು ಬಂದಾಗ ಅವ್ರಿಗೆ ಲೆಕ್ಕ ಕೌಂಟ್ ಕೊಡಬೇಕಲ್ಲ ಸರ್, ಅವ್ರಿಗೆ ಅವ್ರು ಕೌಂಟ್ ಕೊಡೋರು ಏನು ಮಾಡೋದು, ಈ ಥರ ಸೈಡ್ಗೆ ಇಟ್ಟಿರ್ತೀವಿ ಅದನ್ನು.
ಹಾಂ ಓಕೆ ಓಕೆ
ಆಮೇಲೆ ತಿರ್ಗಿ ಅದು ಬೇರೆ ಕೋಳಿಗೆ ಅಥವಾ ಇನ್ಸ್ಪೆಕ್ಷನ್, ಅವ್ರು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ದ ಏನಾದ್ರು ಸತ್ತಿದ್ರೆ ಇನ್ಸ್ಪೆಕ್ಷನ್ ಆಗಬಾರ್ದು ಅಂತ ಸಪ್ರೇಟ್ ಎತ್ತಿಟ್ಟಿರ್ತೀವಿ ಅದನ್ನು. ಬಟ್ ಡೈಲಿ ಬಂದು ಹೋದಾಗ ಅವ್ರನ್ನ ಕೌಂಟ್ ಮಾಡಿಬಿಟ್ಟು ಹೊರಗಡೆ ಹಾಕ್ಬಿಡ್ತೀವಿ ಅದನ್ನು.
ಓಕೆ ಓಕೆ. ಅಂದರೆ ಈ ಥರ ಕೋಳಿಗಳು ನಿಮಗೆ ಸರ್ವೇ ಸಾಮಾನ್ಯ ಸಾಯ್ ಸಾಯ್ತಾ ಇರ್ತವೆ.
ಸಾಯ್ತಾ ಇರ್ತವೆ ಸರ್. ಕೆಲವೊಂದು ಸಲ ಏನು ಮಾಡ್ತವೆ ಅಂತಂದರೆ, ಈಗ ನಮ್ಗೆ ಅವ್ರಿಗೆ ನಮಗೆ ಏಳು ಸಾವಿರ ಕೋಳಿ ಇದೆ ಅಂತಂದಾಗ ನಾಲ್ಕರಿಂದ ಎಂಟರವರೆಗೂ ಸಾಯ್ತಾ ಇರ್ತವೆ ಒಂದು ದಿನಕ್ಕೆ. ಕೆಲವೊಂದು ಸಲ ಕೆಲವೊಂದು ಸಲ ಎರಡು ಮೂರು ಅಷ್ಟೇ, ಆ ಥರ ಅದು.
ಹಾಂ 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 ಓಕೆ ಓಕೆ ಓಕೆ
ಕೋಳಿಗಳೆಲ್ಲ ಹೆಲ್ತಿಯಾಗಿ ಏನು ಪ್ರಾಬ್ಲಮ್ ಇಲ್ಲ ಅಂತಂದಾಗ ಎರಡು ಮೂರು ಅಷ್ಟೇ, ಎರಡು ಮೂರು ಅಷ್ಟೇ ಒಂದು ದಿನಕ್ಕೆ.
ಎರಡು ಮೂರು ದಿನಕ್ಕೆ. ಹಾಂ
ಅದು ಏನಾದ್ರು ಅಥವಾ ಏನೋ ವೆದರ್ ಅಡ್ಜಸ್ಟ್ ಆಗಿಲ್ಲ ಅಥವಾ ಫೀಡ್ ಅಡ್ಜಸ್ಟ್ ಆಗಿಲ್ಲ, ಆಮೇಲೆ ನಾವೇನು ಹಸಿ ಸಾಕಿದಾಗ ಫೀಡ್ಗಳನ್ನ ಒಂದೇ ಸಲ ತಿಂದಾಗ ಇವು ಬೇಗ ಸಾವು.
ಹಾಂ
ಯಾಕಂದರೆ ಇವಾಗ ಗಬ ಗಬ ಅಂತ ತಿಂದ್ಬಿಡ್ತವೆ. ಬರೀ ಫೀಡ್ನ ತಿಂದಾಗ ಸಾಯೋದು ಜಾಸ್ತಿ.
ಅಂದರೆ ನೀವು ಈಗ ಎಂಟು ಸಾವಿರ ಕೋಳಿ ತರ್ತೀರಿ, ಎಂಟು ಸಾವಿರ ಕೋಳಿಲಿ ಎಷ್ಟು ಕೊಡ್ತೀರಾ ನೀವು?
ಹಾಂ ಸರ್, ಎಂಟು ಸಾವಿರ ಕೋಳಿಲಿ ಮ್ಯಾಕ್ಸಿಮಮ್ ಒಂದು ಇನ್ನೂರೈವತ್ತು ಮಾಡಲಿ ಸತ್ತಿರ್ತವೆ ಸರ್. ಅದರಲ್ಲಿ ಒಂದು ಇನ್ನೂರಿಂದ ಇನ್ನೂರೈವತ್ತು ಸಾಯ್ತವೆ, ಕೊಡ್ಬೋದು ಸರ್ ನಾವು.
ಸತ್ತಿರ್ತವೆ. ಏಳು ಮುಕ್ಕಾಲು ಸಾವಿರ, ಏಳುವರೆ ಸಾವಿರ ಕೊಡ್ತೀರಾ. ಓಕೆ ಓಕೆ ಅಂದರೆ ಇದರಲ್ಲೂ ತುಂಬ ನಷ್ಟಗಳಿವೆ,
ಅದೇ ಸರ್ ಹೇಳ್ದಲ್ಲ, ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ ಅಷ್ಟು ಈ ಥರ ಮಾಡಲಿಟಿ ಸಿಗ್ತವೆ ನಮಗೆ.
ಅಷ್ಟು ಈ ಥರ ಆಗುತ್ತೆ. ರಿ
ನಾವು ಎಷ್ಟು ಕೇರ್ ಮಾಡ್ತೀವಿ ಆ ಥರ. ಇದು ಬಂದು ನಮಗೆ ಕಮ್ಮಿ, ಕೆಲವೊಂದು ಕಡೆ ಗುಡ್ಡೆ ಇಟ್ಟಿರ್ತಾರೆ ಕೆಲವೊಬ್ಬೊಬ್ರು.
ನಮಗೆ ಈ ಥರ ರಿಸಲ್ಟ್ ಬರುತ್ತೆ ನೆಗ್ಲೆಕ್ಟ್ ಮಾಡಿದ್ರೆ.
ಹಾಂ ಸರ್, ಈ ಥರ ಬರುತ್ತೆ,
ಅಕಸ್ಮಾತ್ ಏನಾದ್ರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರೆ ಈ ಥರ ಬರುತ್ತೆ.
ಈ ಥರ ಬರುತ್ತೆ ಸರ್.
ಓಕೆ, ಇಲ್ಲೇ ಇದೆ ಎರಡು ಎಕ್ಸಾಂಪಲ್ಲೂ.
ಅದೇ ಇವತ್ತು ಅಂತ ನಾವು ಫೈನು ನಾವು ಕಟ್ಕೊಡ್ಬೇಕಾಗುತ್ತೆ. ಅವತ್ತಿನ ಏನು ರೇಟ್ ಇರುತ್ತೆ ಆ ರೇಟ್ಗೆ ನಮಗೆ ಫೈನ್ ಬೀಳುತ್ತೆ, ಅದು ರೇಟ್
ಇಲ್ಲ ಅಂತಂದರೆ ನಿಮಗೆ ಕೊಡೋ ದುಡ್ಡಲ್ಲಿ ಅದನ್ನು ಕಟ್ ಮಾಡ್ಕೊಂಡು ಕೊಡ್ತಾರೆ.
ಕಟ್ ಮಾಡ್ತಾ ಇರ್ತಾರೆ ಆ ಥರ.
ಸರ್, ಯಾವುದು ಬೆಸ್ಟು? ಈಗ ಮರಿನ ನಾವೇ ತೊಗೊಂಡು ಪರ್ಚೇಸ್ ಮಾಡಿ ಸಾಕಿ ಬೆಳೆಸಿ ಮಾರೋದು ಬೆಸ್ಟಾ, ಇಲ್ಲ ಕಂಪ್ನಿ ಕಡೆಯಿಂದ ಕೊಡ್ತಾರಲ್ಲ ಮರಿನ ಸಾಕಿ ಅವ್ರಿಗೆ ಕೊಡೋದು ಬೆಸ್ಟಾ?
ಹಾಂ ಸರ್, ಇದು ಬಂದು ಹೆಂಗೆ ಅಂತಂದರೆ ಅದು ಓನ್ ರಿಸ್ಕು.
ಹಾಂ
ಈಗ ನಮಗೆ ಈಗ ಓನಾಗಿ ಸಾಕಿದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕು, ಲಾಭ ಜಾಸ್ತಿ ಇದೆ, ಬಟ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕು.
ಹಾಂ
ಕಂಪ್ನಿಗೆ ಮಾಡ್ತೀವಿ ಅಂತಂದರೆ ಅದು ಲಾಸ್ ಆಗಲಿ ಲಾಭ ಆಗಲಿ ನಮ್ಗೆ ಅದು ಲೆಕ್ಕಕ್ಕೆ ಬರೋಲ್ಲ. ಇವತ್ತಿನ ಪೇಪರ್ ರೇಟ್ ಈಗ ರೇಟು ಚಿಕನ್ ರೇಟ್ ಕಮ್ಮಿ ಆಗೈತೆ ಅಂತಂದ್ರೂ ನಮ್ದು ಏನು ಪ್ರೈಸ್ ಐತೆ ನಮ್ಗೆ ಸಿಕ್ಕೇ ಸಿಗುತ್ತೆ ಕಂಪ್ನಿರಲ್ಲಾದರೆ.
ಹಾಂ ಸಿಗುತ್ತೆ.
ನಾವು ಓನಾಗಿ ಹಾಕಿದಾಗ ಹಂಗಲ್ಲ, ಇವತ್ತು ರೇಟ್ ಡೌನ್ ಆಯಿತು ನಮಗೇನು ಲಾಭ ಸಿಗಲ್ಲ. ಕೆಲವೊಂದು ಸಲ ಕೆಲವೊಂದು ಸಲ ಕೈಯಿಂದನೇ ಹೋಗುತ್ತೆ, ಕೆಲವೊಂದು ಸಲ ಲಕ್ಷಾಂತರ ರೂಪಾಯಿ ಲಾಭ ಸಿಗುತ್ತೆ, ಆ ಥರ ಆಗುತ್ತೆ ಇದು.
ಹಾಂ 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 ಓಕೆ
ಹೆಂಗೆ ಅಂತಂದರೆ ಇವತ್ತಿನ ಮಾರ್ಕೆಟ್ ಮೇಲೆ ಡಿಪೆಂಡ್ ಅದು, ಆ ಥರ.
ಓಕೆ ಸರ್, okay
ನಾವು ಕಂಪ್ನಿಗೆ ಮಾಡೋದು ಸ್ವಲ್ಪ ಬೆಟರು.
ಬೆಟರ್.
ಆ ಥರ ಈಗ ನಾವು ಓನಾಗಿ ಸಾಕ್ತೀವಿ ಅಂತಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕು. ನಿಮ್ಗೆ ಒಂದು ಸಾವಿರ ಮರಿ ಸಾಕ್ತೀವಿ ನೀವು ಅಂತಂದರೆ ಒಂದೂವರೆ ಲಕ್ಷದವರೆಗೂ ನಿಮಗೆ ಒಂದು ಸಾವಿರಕ್ಕೆ ಬೀಳುತ್ತೆ ಮರಿ ಫೀಡ್ ಇದಕ್ಕೆ ಶೆಡ್ ಬಿಟ್ಟು.
ಹಾಂ ಹಾಂ
ಅಷ್ಟು ನಿಮಗೆ ಖರ್ಚು ಬೇಕು, ನಿಮ್ಗೆ ಅಷ್ಟು ಅಮೌಂಟ್ ಬೇಕಾಯ್ತದೆ ನಿಮಗೆ ಖರ್ಚಿಗೆ.
ಹಾಂ
ಆ ಥರ ಅದು ಒಂದು ಸಾವಿರ ಮರಿಗೆ ಅಷ್ಟು ಬೀಳುತ್ತೆ ನಿಮಗೆ.
ಈಗ ಕೋಳಿಗಳಿಗೆ ನಾವೇನು ಕೊಡಬೇಕಾಗಿಲ್ಲ, ಈ ಒಂದು ಶೆಡ್ನ ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಹ್ಞೂ
ಶೆಡ್ ನಿರ್ಮಾಣ ಮಾಡ್ಕೊಳ್ಳೋಕೆ ಎಷ್ಟು ಬೇಕು ಅಂದರೆ
ಸರ್ ನಿಮಗೆ ಅದೇ ಒಂದು ಶೆಡ್ಗೆ ಏಳು ಲಕ್ಷ ಬೇಕು ನಿಮಗೆ.
ಏಳು ಲಕ್ಷ ಬೇಕಾಗುತ್ತೆ.
ಹ್ಞೂ
ಈ ಶೆಡ್ ಬಿಟ್ಟು ಈ ಕೋಳಿಗಳು ಬದುಕಬೇಕು ಅಂತಂದರೆ ಇವೆಲ್ಲ ಬೇಕಲ್ಲ, ಇವೆಲ್ಲ ಬೇಕು, ಇವೆಲ್ಲ ಬೇಕು, ಜಳ್ಳೆಲ್ಲ ಬೇಕು.
ಹಾಂ, ಫೀಡರು ಡ್ರಿಂಕರು ಈ ಥರದ್ದೆಲ್ಲ ಬೇಕು, ಜೆಳ್ಳೆಲ್ಲ ಬೇಕು. ಹ್ಞೂ ಸರ್ ನಿಮ್ಗೆ ಫೀಡರು ಡ್ರಿಂಕರ್ ಬಂದು ಇದೆಲ್ಲ ಒಂದೊಂದು ಇದಕ್ಕೆ ಬಂದು ಇನ್ನೂರ ಅರವತ್ತು ಇನ್ನೂರ ಎಂಬತ್ತು ಬೀಳುತ್ತೆ ಒಂದೊಂದು ಪೀಸ್ ಇದಕ್ಕೆ, ಸಿಂಗಲ್ ಪೀಸು.
ಅವಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ? ಓಕೆ.
ತಿರ್ಗಾ ಮತ್ತು ಇದಕ್ಕೆ ಮರಿಗಳಿಗೆ ನಿಮ್ಗೆ ಅವತ್ತು ತೋರಿಸಿದ್ನಲ್ಲ ನಾನಾಗಲೇ, ಅದೆಲ್ಲ ಬೇಬಿ ಡ್ರಿಂಕರ್ ಎಲ್ಲ ಬಂದು ನೂರ ಇಪ್ಪತ್ತರಿಂದ ನೂರ ಅರವತ್ತರವರೆಗೂ ಸಿಗ್ತವೆ ಅವು.
ಹಾಂ. ಓಕೆ.
ಅದೆಲ್ಲ ಬೇಬಿ ಡ್ರಿಂಕರು, ಇವೆಲ್ಲ ದೊಡ್ಡ ಕೋಳಿಗಳಿಗೆ ಹಾಕೋದು.
ಹಾಂ.
ತಿರ್ಗಾ ಆ ಥರ ಬೀಳುತ್ತೆ. ತಿರ್ಗಾ ಜೆಳ್ಗಳು ಬಂದು ಮಾಮೂಲಿ ಟನೇಜ್ ಲೆಕ್ಕ ನಾವು ಯೂಸ್ ಮಾಡೋದು ಅದನ್ನ ಆ ಥರ.
ಮತ್ತು ಈಗ ಟೆಂಪ್ರೇಚರ್ ಕಾಪಾಡ್ಕೊಳ್ಳೋಕ್ಕೆ ನೀವು ಲೈಟೆಲ್ಲ ಹಾಕಿರ್ತೀರಾ, ಫ್ಯಾನು ಈಗ ನೋಡಿ ಫ್ಯಾನು ಹಾಕಿದ್ದೀರಾ, ಈಗ ಜಾಸ್ತಿ ಹೀಟ್ ಆಗಬಾರ್ದು ಅಂತ ಅನಿಸುತ್ತೆ.
ಹ್ಞೂ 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 ಜಾಸ್ತಿ ಹೀಟ್ ಆಗಬಾರ್ದು.
ಇವೆಲ್ಲ ಈ ಕರೆಂಟ್ ಬಿಲ್ ಎಲ್ಲ ಕಂಪ್ನಿಯವರೇ ಪ್ರೊವೈಡ್ ಮಾಡ್ತಾರೆ?
ಇಲ್ಲ, ಇದೆಲ್ಲ ನಮ್ಮದೇ. ಇದು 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 ಜೆಳ್ಳು ಬಂದು ಜೆಳ್ಳು ನಾವೇನು ಹೀಟ್ ಕೊಡ್ತೀವಿ ಗ್ಯಾಸ್ ಸಿಲಿಂಡ್ರದು, ಕರೆಂಟ್ ಬಿಲ್ಲು ಇದು ಬಂದು ನಮ್ಮದು, ನಾವ್ಯಾರು ಫಾರ್ಮರ್ದು ಅದು ಕಾಸ್ಟ್ ಬೀಳ ನಮ್ಗೆ ಬೀಳುತ್ತದು ಖರ್ಚು.
ಇದೆಲ್ಲ ನಮ್ಮ ಹಾಂ ಹಾಂ ಓಕೆ. ಹಾಂ. ಹೌದು. ಹಾಂ.
ಇನ್ನು ಫೀಡು ಮೆಡಿಷನ್ನು ಮರಿಗಳು ಮಾತ್ರ ಕಂಪ್ನಿ ಅವ್ರದ್ದು ಲೆಕ್ಕವು ಆ ಥರ.
ಓಕೆ, ಸರಿ ಸರ್. ಅಂದರೆ ಈಗ ಎಂಟೂವರೆ ಸಾವಿರ ಇದೆ ನಿಮ್ಮ ಹತ್ರ ಕೋಳಿಗಳು ಅಂದ್ಕೊಳ್ಳಿ. ಆಲ್ರೆಡಿ ಒಂದು ಬ್ಯಾಚ್ ಎರಡು ಮೂರು ಬ್ಯಾಚ್ ಮಾಡಿರ್ತೀರ ನೀವು, ಅನುಭವ ಇರುತ್ತೆ.
ಹ್ಞೂ ಹ್ಞೂ
ಎಂಟೂವರೆ ಸಾವಿರ ಕೋಳಿನ ನಾವು ಅವ್ರ ಕಡೆಯಿಂದ ಸಾಕಿ ಅವ್ರಿಗೆ ಮಾರಿ ಎಷ್ಟು ಸಂಪಾದನೆ ಮಾಡ್ಬೋದು ಲಾಭ?
ಹ್ಞೂ ಸರ್ ಲಾಭ ಬಂದು ನಮಗೆ ಅದು ನಾನು ಆಗಲೇ ಹೇಳ್ದೆ ನಿಮಗೆ, ನಾವು ಯಾವ ಥರ ರಿಸಲ್ಟ್ ತೆಗಿತೀವಿ ಅದ್ರ ಮೇಲೆ ಡಿಪೆಂಡು. ನಾನು ಹೇಳ್ದೆ ನಿಮಗೆ ಐವತ್ತು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ತೆಗಿಬೋದು ಇಷ್ಟು ಈಗ ಇರೋದ ಈ ಕೋಳಿಗಳಲ್ಲಿ ಏಳು ಸಾವಿರ ಕೋಳಿಲಿ ಐವತ್ತು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಸಿಗುತ್ತೆ.
ಹಾಂ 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 ಹಾಂ
ಅದರಲ್ಲಿ ನಿಮ್ಮದು ಮೂವತ್ತು ಸಾವಿರ ಮಾಮೂಲಿ ಜೆಳ್ಳು, ಗ್ಯಾಸ್ ಸಿಲಿಂಡ್ರು, ಕರೆಂಟ್ ಬಿಲ್ಲು ಇದು ಒಂದು ಮೂವತ್ತು ಸಾವಿರ ತೆಗೆದ್ರೆ ಇನ್ನು ಬಾಕಿದು ನಿಮಗೆ ಬೆನಿಫಿಟ್ ಅದು
ಒಂದೂವರೆ ಲಕ್ಷ ನಾವು ಖರ್ಚು ಮಾಡಿರೋದಕ್ಕೆ ಹೋಗುತ್ತೆ. ಒಂದು ಒಂದು ಒಂದೂವರೆ ಲಕ್ಷ ತೆಗ್ದಿದ್ದೀವಿ ಅಂದರೆ ಮೂವತ್ತು ಸಾವಿರ ತೆಗ್ದು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೈಗೆ ಇಟ್ಕೋಬೋದು.
ಇಪ್ಪತ್ತು ಸಾವಿರ ನಿಮಗೆ ಇಟ್ಕೋಬೋದು ಅದನ್ನು.
ಅಷ್ಟು ನೀವು ರೀಚ್ ಮಾಡಿದ್ದೀರಾ ಈ ಒಂದು ಮೂರ್ನಾಲ್ಕು ಬ್ಯಾಚಲ್ಲಿ?
ಇಲ್ಲ ಸರ್, ಇಲ್ಲಿ ಒಂದಾದ್ರು ನನಗೆ ಸ್ವಲ್ಪ ಅನುಭವ ಕಮ್ಮಿ, ಯಾಕೆ ನಮ್ಮದು ಹೊಸ್ದಾಗಿರೋದ್ರಿಂದ ಅನುಭವ ಕಮ್ಮಿ.
ಹಾಂ
ಇನ್ನು ಈ ಸಲ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈ ಸಲ ನಾಲ್ಕನೇ ಬ್ಯಾಚ್ ಇದು, ಈ ಸಲ ಆದಷ್ಟು ಟ್ರೈ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಸರ್ ಈ ಸಲ.
ಹಾಂ ಅದೇ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿರುತ್ತಲ್ಲ, ಅಂಥ ಯುವಕರಿಗೆ ನೀವೇನು ಹೇಳ್ತೀರಾ?
ಹಾಂ ಸರ್.
ಈ ಎದುರಾಗೋ ಕಷ್ಟಗಳೇನು?
ಸರ್ ಇದರಲ್ಲಿ ಏನಪ್ಪ ಅಂತಂದರೆ ಈಗ ನಾವು ಹೆಂಗೆ ಈಗ ನಾವು ಎಷ್ಟು ಚೆನ್ನಾಗಿ ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಷ್ಟು ನಿಮ್ಗೆ ರಿಸಲ್ಟು.
ಹಾಂ
ಈಗೇನೋ ಬೇಕಾ ನಾನು ಕೋಳಿ ಫಾರ್ಮ್ ಮಾಡಿದ್ದೀನಿ ಅಂತ ಅನ್ನೋದು, ಹೆಂಗೆ ಮಾಡೋದು ಬರ್ತವೆ, ನಾವು ಏನು ಫೀಡ್ ಹಾಕಿದ್ರು ತಿಂತವೆ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಆಗಲ್ಲ ಸರ್.
ಹಾಂ ಹಾಂ ಆಗಲ್ಲ.
ಅದು ಸ್ವಲ್ಪ ರಿಸ್ಕ್ ಐತೆ, ನಾವು ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇತ್ತ ಮಾಡಬೇಕು. ಇಲ್ಲ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಐತೆ, ಬಂಡವಾಳ ಐತೆ ಮಾಡ್ತೀನಿ ಅಂತಂದರೆ ಸುಮ್ಮನೆ ವೇಸ್ಟು, ಹೆಸ್ರಾಳು ಸುಮ್ಮನೆ ನಾನು ಇನ್ವೆಸ್ಟ್ಮೆಂಟ್ ಆಳು.
ಓಕೆ ಓಕೆ.
ಅದ್ರ ಬದಲು ಮಾಡದೇ ಇರೋದೇ ಬೆಟ್ರು. ಮಾಡ್ತೀವಿ ಅಂತಂದಮೇಲೆ ಒಂದು ಭರವಸೆ ಇಟ್ಟು ಮತ್ತು ಒಂದು ನೀಟಾಗಿ ಕೆಲಸ ಮಾಡ್ತೀವಿ ಅನ್ನೋ ಇದ್ದಿದ್ದರೆ ಮಾಡ್ಬೋದು ಸರ್.
ಹ್ಞೂ
ಲಾಭ ಏನೇ ಪ್ರಾಬ್ಲಮ್ ಏನಿಲ್ಲ. ಇನ್ನೊಬ್ರ ಹತ್ರ ಹೋಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳೆಲ್ಲ ದುಡಿಬೇಕು, ಇದು ಬೆಟರ್ ಸರ್.
ಹೌದು.
ಓನು ನಮ್ಮದು, ನಾವೇನಾದ್ರು ಮಾಡ್ಬೋದು, ನಮ್ಮ ಶ್ರಮ, ನಮ್ಮ ಶ್ರಮಕ್ಕೆ ತಕ್ಕಂತೆ ಕಾಸು.
ನಲವತ್ತೆರಡು ದಿನಕ್ಕೆ ಬರುತ್ತೆ ಇದು ಫಲ.
ನಲ್ವತ್ತೆರಡು ದಿನಕ್ಕೆ ಬರುತ್ತೆ ಸರ್ ಇದು. ಹಾಂ ಬರುತ್ತೆ,
ಈಗ ನಾವು ಯಾವುದೇ ಒಂದು ರಾಗಿ ಹಾಕಿದ್ರು ಭತ್ತ ಹಾಕಿದ್ರು ಅದು ಬರೋಕ್ಕೆ ಒಂದು ಮೂರ್ನಾಲ್ಕು ತಿಂಗಳು ಬೇಕು.
ಮೂರು ತಿಂಗಳು ಬೇಕು ಅದೇ
ಇದ್ರ ಫಲನ ನಾವು ನಲವತ್ತೆರಡು ದಿನದಲ್ಲಿ ತೊಗೋಬೋದು, ಒಂದೂವರೆ ತಿಂಗಳು ಅಂತ ಅಂದ್ಕೊಂಡ್ರು ರಿಸಲ್ಟ್ ನಮ್ಮ ಕೈಗೆ ಬಂದ್ಬಿಟ್ಟಿರುತ್ತೆ ಒಂದು ಒಂದೂವರೆ ತಿಂಗಳಲ್ಲಿ ಅಲ್ವಾ?
ತಗೋಬೋದು ಸರ್ ಅದೇ. ಹ್ಞೂ ಹಾಂ ಬರುತ್ತೆ ಸರ್. ಹಾಂ, ನಾವು ಹೆಂಗೆ ಅಂತಂದರೆ ಮೂವತ್ತು ದಿನದ ಮೇಲೆ ನಮ್ಮ ರಿಸಲ್ಟ್ ನಾವು ಮಾಡಿರೋ ಕೆಲಸ ನಮ್ಗೆ ಕಾಣ್ತಾ ಇರುತ್ತೆ.
ಕಾಣ್ತಿರತ್ತೆ.
ಮೂ ಇಪ್ಪತ್ತೈದರಿಂದ ಮೂವತ್ತು ದಿನದ ಒಳಗಡೆನೆ ನಾವು ಮರಿಗಳ ಡೆವಲಪ್ಮೆಂಟ್ ಹೆಂಗೈತೆ ಏನು ಎಲ್ಲ ನಮ್ಗೆ ಅಷ್ಟರಲ್ಲಾಗಲೇ ಗೊತ್ತಾಗ್ತಾ ಇರ್ತದೆ.
ಹಾಂ.
ನಾವೇನು ಮಾಡಿದ್ದೀವಿ ಇವಾಗ ಅದ್ರ ಕೆಲಸನ, ನಮ್ಗೆ ಇದು ಸಿಗುತ್ತೋ ಸಿಗಲ್ವಾ ಅನ್ನೋದು ನಮಗೆ ಸ್ವಲ್ಪ ಗೊತ್ತಾಗ್ತಾ ಇರುತ್ತೆ ಅಷ್ಟರಲ್ಲೇ.
ಓಕೆ. ಕಂಪ್ನಿಯವರಿಂದ ದುಡ್ಡು ಬಂದ್ಬಿಡುತ್ತೆ, ಅಕೌಂಟ್ಗೆ ಹಾಕ್ಬಿಡ್ತಾರೆ ಒಂದು.
ಹಾಂ ಸರ್, ಅದು ಪಕ್ಕ. ನಿಮ್ಗೇನು ಇವತ್ತು ಡಿಸ್ಪ್ಯಾಚ್ ಇವತ್ತು ಎಲ್ಲ ಕೋಳಿ ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಇವತ್ತು ಅಂತಂದರೆ ಇನ್ನೊಂದು ವಾರ ಹತ್ತು ದಿನದ ಒಳಗಡೆ ನಿಮ್ಮ ಪೇಮೆಂಟ್ ನಿಮ್ಮ ಅಕೌಂಟಿಗೆ ಬಂದಿರುತ್ತೆ.
ಓಕೆ, ಅಕೌಂಟಿಗೆ ಬರುತ್ತೆ, ಅದರಲ್ಲೇನು ಮೋಸ ಇಲ್ಲ.
ಅದ್ರದ್ದೇನಿಲ್ಲ sir.
Okay sir, okay.
ಮತ್ತು ಇದು ಸರ್ವೇ ಸಾಮಾನ್ಯವಾಗಿ ಕಾಡೋ ಅಂತ ಒಂದೊಂದು ರೋಗಗಳಿರುತ್ತೆ. ರೋಗ.
ಹೌದು ಸರ್, ಇದಕ್ಕೆ ರೋಗ ಅನ್ನೋದು ನನಗೆ ನನಗೆ ಈಗ ನನಗೆ ಅಷ್ಟು ಅನುಭವ ಕಮ್ಮಿ ಇರೋದ್ರಿಂದ ನನ್ನ ಈ ನಾಲ್ಕು ಬ್ಯಾಚಲ್ಲಿ ನನಗೆ ಯಾವುದು ಆ ಥರ ಅನುಭವ ಕಂದಿಲ್ಲ. ನನಗೆ ಬಂದಿರೋ ಅನುಭವ ಏನಂತಂದ್ರೆ ಲೂಸ್ ಮೋಷನ್ ಒಂದೇ. ಅದು ಬಿಟ್ಟರೆ ಬೇರೆ ನನಗೆ ಯಾವುದು ಪ್ರಾಬ್ಲಮ್ಗಳು ಇದರಿಂದ ಕಾಣಿಸಿಲ್ಲ.
ಹಾಂ ಹಾಂ ಓಕೆ
ಲೂಸ್ ಮೋಷನ್ ಬಂದಾಗ ಅಂತಂದರೆ ಸ್ವಲ್ಪ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ, ವೆಯ್ಟ್ ಲಾಸ್ ಆಗ್ಬಿಡ್ತಾವೆ ಮರಿಗಳು ಲೂಸ್ ಮೋಷನ್ ಆದಾಗ. ಅದೊಂದು ಆಗಿಲ್ಲ ಅಂತಂದರೆ ಬೇರೆ ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ
ಬೇರೆ ಯಾವುದೋ ಕಾಯಿಲೆಗಳು ಇರ್ಬೋದು, ಬಟ್ ನಾನು ಅದು ಗೊತ್ತಿಲ್ಲ ಸರ್ ಇನ್ನು, ಯಾಕಂದ್ರೆ ನಮ್ಗೆ ಯಾವುದು ಆ ಥರ ಕಾಣಿಸಿಲ್ಲ. ಹಾಗಾಗಿ ನಾವೇನು
ಅಂದರೆ ಆ ಕಾಯಿಲೆ ಬರೋಕ್ಕೂ ಮುಂಚೆನೇ ಎಲ್ಲ ಇಂಜೆಕ್ಟ್ ಮಾಡಿರ್ತಾರೆ, ತಪ್ಪಿದ್ರೆ ವ್ಯಾಕ್ಸಿನೇಷನ್ ಕೊಟ್ಟಿರ್ತಾರೆ, ಬರೋ ಒಂದು ಮುನ್ಸೂಚನೆನೇ ಇರಲ್ಲ, ಎಲ್ಲ ಕ್ಲೀನಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾರೆ.
ಹಾಂ ಕೊಟ್ಟಿರ್ತಾರೆ ಸರ್, ಇರಲ್ಲ, ಇರ್ ನೀಟಾಗಿರುತ್ತೆ. ಅದೇ ನಾವು ಹೇಳೋದು ಸರ್, ನಮ್ಮ ನೆಗ್ಲೆಕ್ಟ್ ಇಲ್ದಂಗೆ ಈಗ ನಾವು ಡೈಲಿ ಅಬ್ಸರ್ವ್ ಮಾಡ್ತಾ ಇರ್ಬೇಕು ಅದನ್ನು.
ಹ್ಞೂ
ಇವತ್ತೇನು ತಿಂತ ಮರಿ ಅಥವಾ ಫೀಡು ಡೈಲಿಗಿಂತ ಕಮ್ಮಿ ಹೋಯ್ತಾ ಇದೆಯಾ ಅಥವಾ ಜಾಸ್ತಿ ಹೋಯ್ತಾ ಇದೆಯಾ, ಡೇ ಬೈ ಡೇ ಇದೇನು ಮಾಡ್ತೀವಿ ಅಂತಂದ್ರೆ ಇವತ್ತು ನಾವು ನಾಲ್ಕು ಮೂಟೆ ಫೀಡ್ ಹಾಕಿದೀವಿ ಅಂತ ನಾಳೆಗೆ ನಾಳೆಗೆ ನಾಲ್ಕೂವರೆ ಮೂಟೆ ಫೀಡ್ ಹಾಕಬೇಕು.
ಓಕೆ ಹಾಂ ಹಾಂ
ಡೈಲಿ ಜಾಸ್ತಿ ಆಯ್ತಾ ಇರಬೇಕು ಫೀಡು. ಅದು ಕಮ್ಮಿ ಆಯ್ತಾಯ್ತು ಅಂತಂದಾಗ ಮರಿಗಳು ಅಥವಾ ನಾವು ಫೀಡಲ್ಲೋ ಏನೋ ಪ್ರಾಬ್ಲಮ್ ಇದೆ ಅಂತ ಅವಾಗ ಅರ್ಥ.
ಅಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ನಲವತ್ತೆರಡು ದಿನ.
ನೋಡ್ಕೋಬೇಕು ಸರ್, ನೋಡ್ಕೋಬೇಕು ಸರ್. ಇದನ್ನು ಹೇಳ್ತಾರೆ, ಅದು
ಕಂಪ್ನಿಯವರು ನಿಮಗೆ ಅದೇ ಥರನೇ ಹೇಳಿರ್ತಾರೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ. ಮತ್ತು ಕಂಪ್ನಿಯವರು ಬಂದು ವ್ಯಾಕ್ಸಿನೇಷನ್ ಮಾಡ್ತಾ ಇರ್ತಾರೆ, ಏನು ಬೇಕೋ ಅದನ್ನು ನೋಡಿಕೊಂಡು ಕುಂದು ಕೊರತೆಗಳೇನಿರುತ್ತೆ ವಿಚಾರಿಸ್ಕೊ ಹೋಗ್ತಾ ಇರ್ತಾರೆ.
ಮಾಡ್ತಾರೆ ಸರ್, ಹೇಳ್ಕೊಡ್ತಾರೆ, ಡೈಲಿ ವಿಚಾರಿಸ್ತಾರೆ, ಅವರೇ ಬಂದು ವಿಚಾರಿಸ್ತಾರೆ, ಈ ಥರ ಎಲ್ಲ ಈ ಥರ ಮಾಡಿ, ಹಿಂಗೆ ಮಾಡಿ, ಈ ಥರ ಮಾಡ್ಬೋದು ಮಾಡಿ, ಎಲ್ಲ ಅವರೇ ಹೇಳ್ತಾ ಇರ್ತಾರೆ ಸರ್ ಅದನ್ನು ನಮ್ಮ ಹತ್ರ.
ಹಾಂ ಹಾಂ ಸರ್, ಈಗ ವರ್ಷಕ್ಕೆ ಐದು ಬ್ಯಾಚ್ ಮಾಡ್ಬೋದು ಅಂತಂದ್ರಿ.
ಹಾಂ
ಪ್ರತಿ ಬ್ಯಾಚ್ ಮಾಡಿದಾಗ್ಲೂ ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತೀರಾ ಅಂತಂದರೆ, ಈಗ ಈಗ ಏನು ಹಾಕಿದ್ದೀರಿ ಜಳ್ಳು, ಇವೆಲ್ಲ ಹಿಂಗೆ ಇರುತ್ತಾ ಇಲ್ಲ ಕ್ಲೀನ್ ಮಾಡ್ತೀರಾ?
ಹ್ಞೂ ಹ್ಞೂ ಇಲ್ಲ ಸರ್, ಇದೆಲ್ಲ ಏನಾಗುತ್ತೆ ಅಂತಂದರೆ ಈಗ ಒಂದು ಬ್ಯಾಚ್ ಕ್ಲಿಯರ್ ಆಯ್ತಿದ್ದಂಗೆ ನಾವು ಇದನ್ನೆಲ್ಲ ಬಿಚ್ಚಿ ಎಲ್ಲ ವಾಶ್ ಮಾಡ್ತೀವಿ. ಡ್ರಿಂಕರ್ ಫೀಡರ್ ಎಲ್ಲ ವಾಶ್ ಮಾಡಿ, ಜಳ್ಳೆಲ್ಲ ಗೊಬ್ಬರ ಕ್ಲೀನ್ ಮಾಡಿಸ್ಬಿಟ್ಟು, ಮೇಲೆ ದುಂಬು ಎಲ್ಲ ಕ್ಲೀನ್ ಮಾಡಿ, ಮತ್ತು ತಿರ್ಗಾ ಒಳಗಡೆ ಯಾವುದೇ ಊಜಿ ಸೊ ನೊಣ ಸೊಳ್ಳೆಗಳು ಯಾವುದು ಬರದೇ ಇರೋ ಥರ ಔಷಧಿ ಎಲ್ಲ ಸ್ಪ್ರೇ ಮಾಡಿ ಶೆಡ್ಗೆ ತಿರ್ಗಾ ಸ್ವಲ್ಪ ಡ್ರೈ ಮಾಡ್ಬೇಕು ಶೆಡ್ನ.
ಓಕೆ. ಹಾಂ ಹಾಂ ಹಾಂ
ಈಗ ಮರಿ ತುಂಬಿ ಎಲ್ಲ ಜಳ್ಳೆಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದು ನಾಲ್ಕರಿಂದ ಎಂಟು ದಿನ ಡ್ರೈ ಮಾಡಿ ತಿರ್ಗಾ ಅದನ್ನು ಎಲ್ಲ ಸುಣ್ಣ ವೈಟ್ ವಾಶ್ ಮಾಡ್ತೀವಿ ಸರ್.
ಓಕೆ.
ಕೆಳಗಡೆಗೆಲ್ಲ ಕೆಳಗಡೆಗೆಲ್ಲ ವೈಟ್ ವಾಶ್ ಮಾಡಿ ತಿರ್ಗಾ ಹೊಸ ಜಳ್ಳು ಹಾಕಿ ತಿರ್ಗಾ ಇದನ್ನು ಹೊಸದಾಗಿ ಮಾಮೂಲಿ ಬೇಬಿ ಡ್ರಿಂಕರ್ಗಳನ್ನ ಇಟ್ಟು ತಿರ್ಗಾ ಸ್ಟಾರ್ಟ್ ಮಾಡಬೇಕು.
ಕೆಳಗಡೆಗೆಲ್ಲ ಹಾಂ ಓಕೆ. ಹಾಂ, ಅಂದರೆ ಪ್ರಿಪ್ರೇಷನ್ ಇದೆ, ಆ ಪ್ರಿಪ್ರೇಷನ್ ಇಲ್ಲ ಅಂತಲ್ಲ.
ಆ ಥರ ಪ್ರೊಸೀಜರ್ ಮಾಮೂಲಿ ಇದೆ ಸರ್ ಅದು. ಹಾಂ, ಕ್ಲೀನ್ ಮಾಡಬೇಕು ಇದೆಲ್ಲ ಕ್ಲೀನ್.
ಒಂದೊಂದು ಬ್ಯಾಚ್ ಆದಮೇಲೂ ಕ್ಲೀನ್ ಮಾಡಬೇಕು, ಇಲ್ಲ ಅಂತಂದರೆ
ಯಾಕಂದರೆ ಇದಕ್ಕೆ ನಾವು ಇನ್ಸ್ಪೆಕ್ಷನ್ ಇದ್ದು ನೆಕ್ಸ್ಟ್ ಬ್ಯಾಚ್ಗೆ ಅದು ತಗುಲುತ್ತೆ.
ಹಾಂ ತಗುಲುತ್ತೆ.
ಆಮೇಲೆ ತಿರ್ಗಾ ಇದೇನು ಮಾಡ್ತಾವೆ ಇವು ನೀರು ಕುಡಿಬೇಕಾದ್ರೆ ಅದೆಲ್ಲ ಜೆಲ್ಲು ರಸಗಳೆಲ್ಲ ನೀರಲ್ಲಿ ಸೈಡಲ್ಲಿ ಕಚ್ಕೊಂಡಿರುತ್ತೆ, ಅದು ಅದೆಲ್ಲ ಆಸಿಡ್ ಹಾಕಿ ವಾಶ್ ಮಾಡಬೇಕು ಅದನ್ನೆಲ್ಲ ಪ್ರತಿಯೊಂದು ಬ್ಯಾಚು.
ಹಾಂ ಹಾಂ ಈ ಎಷ್ಟು ದಿನ ಗ್ಯಾಪ್ ಬಿಡ್ತೀರಿ ನೀವು? ಅಂದರೆ ಒಂದು ಬ್ಯಾಚ್ ಕೊಡ್ತೀರಿ.
ಸರ್ ಅವರು ಗ್ಯಾಪ್ ಒಂದು ಹೆಂಗೆ ಅಂತಂದರೆ ಅವ್ರದ್ದು ಸೇಲ್ಸ್ ಮೇಲೆ ಡಿಪೆಂಡ್ಸ್. ಅವ್ರಿಗೇನೋ ಸೇಲ್ಸ್ ಸ್ವಲ್ಪ ಲೇಟ್ ಅಂತಂದರೆ ಕೆಲವು ಅವ್ರದ್ದು ಕಂಪ್ನಿ ರೂಲ್ಸ್ ಇರೋದು ಬಂದು ಒಂದು ಒಂದು ತಿಂಗಳು ಅಂತ ಮೂವತ್ತು ದಿನ ಅವ್ರಿಗೆ ರೂಲ್ಸ್ ಇರೋದು.
ಹಾಂ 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 ಹಾಂ
ಕೆಲವೊಂದು ಸಲ ಏನು ಮಾಡೋದು ಹದಿನೈದು ದಿನಕ್ಕೆಲ್ಲ ಮರಿಗಳು ಕೊಡ್ತಾರೆ. ಅದು ಹೆಂಗೆ ನಾವು ಅಷ್ಟರಲ್ಲಿ ರೆಡಿ ಮಾಡ್ಕೊಬೇಕು ಅದನ್ನು.
ಹಾಂ
ಆ ಥರ ಹದಿನೈದರಿಂದ ಒಂದು ತಿಂಗಳವರೆಗೂ ಗ್ಯಾಪ್ ಇರುತ್ತೆ, ಗ್ಯಾಪ್ ಇರುತ್ತೆ.
ಗ್ಯಾಪ್ ಇರುತ್ತೆ. ಅಂದರೆ ನೀವು ಒಂದೇ ಕಂಪ್ನಿಗೆ ಟೈ ಅಪ್ ಆಗಿರೋದು, ಬೇರೆ ಇನ್ನೊಂದು ಕಂಪ್ನಿ ಜೊತೆ ಟೈ ಅಪ್ ಆಗೋಕ್ಕಾಗಲ್ಲ.
ಹಾಂ ಸರ್, ಒಂದೇ ಕಾಲ. ಇಲ್ಲ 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 ಸರ್, ಆಗಲ್ಲ. ಅವ್ರಿಗೆ ಯಾಕಂದ್ರೆ ನಾವು ಅಗ್ರಿಮೆಂಟ್ ಮಾಡಿ ಕೊಟ್ಟಿರ್ತೀವಲ್ಲ, ಅವ್ರಿಗೆ ಚೆಕ್ ಎಲ್ಲ ಕೊಟ್ಟಿರ್ತೀವಿ, ಇಷ್ಟು ವರ್ಷ ಅಗ್ರಿಮೆಂಟು ಆಗಿರುತ್ತೆ ಅವ್ರಿಗೆ.
ಓಕೆ. ಹಾಂ ಹಾಂ
ಈಗ ನಮ್ಗೆ ಬೇಡ ನಾವು ಮಾಡಲಿಲ್ಲ ಅಂತಂದಾಗ ಬೇಕಾದ್ರೆ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕೋಬೋದು.
ಹಾಂ
ಬಟ್ ಅಂತಂದರೆ ನಮಗೆ ಪ್ರಾಬ್ಲಮ್ ಇದ್ದಾಗ ಬೇಕಾದ್ರೆ ಆ ಥರ ಮಾಡ್ಕೋಬೋದು ಆ ಥರ.
ಸರ್, ಈಗ ಯಾವ ರೀತಿ ಅಗ್ರಿಮೆಂಟ್ ಆಗುತ್ತೆ? ಇಷ್ಟು ವರ್ಷ ಅಂತ ಅಗ್ರಿಮೆಂಟ್ ಮಾಡ್ಕೊಡ್ಬೇಕಾ?
ಹಾಂ ಸರ್, ಅಷ್ಟು ವರ್ಷ ಈಗ ನಮ್ಮ ಸರ್ ನಮ್ಮ ಒಳ್ಳೇದಕ್ಕೆ ಅದು.
ಹಾಂ ಹಾಂ
ಯಾಕಂದ್ರೆ ಈಗ ನಾವು ಈಗ ನಮಗೂ ಪ್ರಾಬ್ಲಮ್ ಬರಲ್ಲ, ಅವ್ರಿಗೂ ಪ್ರಾಬ್ಲಮ್ ಬರಲ್ಲ.
ಅಲ್ಲ, ನಾವು ಬಜೆಟ್ ಹಾಕಿರ್ತೀವಿ, ಬಂಡವಾಳ ಹಾಕಿರ್ತೀವಿ, ಅದನ್ನು ಪೂರೈಸಬೇಕು ಅಂತಂದರೆ ಇಷ್ಟು ವರ್ಷ ಅವರು ಕೊಡಲೇಬೇಕು.
ಹ್ಞೂ ಹಾಕಿರ್ತೀವಿ ಬೇಕು. ಈಗ ಅವರು ಒಂದು ಬ್ಯಾಚ್ ಕೋಳಿ ಕೊಡ್ತಾರೆ, ನೆಕ್ಸ್ಟ್ ಕೊಡಲ್ಲ ಅಂತಂದಾಗ ನಮ್ಮ ಪ್ರಾಬ್ಲಮ್ ಆಯ್ತದೆ.
ಹೌದು.
ಆಮೇಲೆ ನಾವು ಈ ಬ್ಯಾಚ್ ಅವ್ರ ಹತ್ರ ಬಿಡ್ತೀವಿ, ನೆಕ್ಸ್ಟ್ ಬ್ಯಾಚ್ ಬೇರೆ ಯಾರ ಹತ್ರ ಕೋಳಿ ಬಿಟ್ಟು ಅವ್ರ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಕರೆಕ್ಟ್.
ಅವೆರಡಕ್ಕೂ ಒಂದು ಅಗ್ರಿಮೆಂಟ್ ಅಷ್ಟೇ ಅದು, ಏನೇನಿಲ್ಲ ಸರ್.
ಎಷ್ಟು ವರ್ಷ ಆಗಿದೆ ಸರ್ ನಿಮಗೆ ಅಗ್ರಿಮೆಂಟು?
ಸ್ಟಾರ್ಟಿಂಗ್ ಬಂದದು ಎರಡು ಎರಡು ವರ್ಷ ಮಾಡ್ಕೊಟ್ಟಿರ್ತಾರೆ ಅದನ್ನು.
ಹಾಂ, ಮಾಡ್ಕೋಬೋದು.
ಬೇಕಂದ್ರೆ ಪುನಃ ರಿನ್ಯೂವಲ್ ಮಾಡ್ಕೋಬೋದು, ಇಲ್ಲ ಬೇಡ ಅಂದರೆ ಕ್ಯಾನ್ಸಲ್ ಮಾಡ್ಕೋಬೋದು.
ಅವ್ರ ಕಡೆಯಿಂದನ ಏನಾದ್ರು ಬೇಡ ನಮಗೆ ಅಂತ ಏನಾದ್ರು ಬರುತ್ತಾ?
ಅದು ಬರುತ್ತೆ ಸರ್. ಯಾಕೆ ಅಂತ ನಾವು ಈಗ ಹೇಳ್ದಲ್ಲ ನಿಮಗೆ, ಮರಿಗಳು ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತಂದಾಗ ಅವ್ರು ಬೇಡ ಅಂತ ಡೈರೆಕ್ಟಾಗಿ ಹೇಳಲ್ಲ, ಮರಿಗಳನ್ನ ಲೇಟ್ ಮಾಡೋದು ಮತ್ತು ಈ ಥರ ಎಲ್ಲ ಮಾಡಿದಾಗ ನಾವು ಅದರಲ್ಲಿ ನಮಗೆ ತಿಳ್ಕೊಬೇಕಷ್ಟೇ.
ಹಾಂ, ತಿಳ್ಕೊಬೇಕಾಗುತ್ತೆ ಅಷ್ಟೇ.
ನಾವು ಆಗ ನಾವೇನೋ ಫೇಲ್ ಮಾಡಿದ್ದೀವಿ ಅಥವಾ ನಮ್ಮದೇನೋ ತಪ್ಪಾಗಿದೆ ನಾವು ಅಂದ್ಕೊಬೇಕು ಅವಾಗ ಅಷ್ಟೇ, ಇನ್ನೇನಿಲ್ಲ.
ಓಕೆ, ಸರಿ ಸರ್, ಸರಿ ಸರ್.
ಈಗ ನಾವು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ನಾವೀಗ ಒಂದು ಬ್ಯಾಚ್ ಎರಡು ಬ್ಯಾಚ್ ಬೆಳೆದ್ರು ನಮ್ಗೆ ಲಾಸೇ ವರ್ಷಕ್ಕೆ.
ಹೌದು,
ಯಾಕಂದ್ರೆ ಈಗ ಇಂಟ್ರೆಸ್ಟ್ಗೂ ಬರೋಲ್ಲ ಅಮೌಂಟ್, ಇನ್ವೆಸ್ಟ್ಮೆಂಟ್ಗೆ ಇಂಟ್ರೆಸ್ಟ್ಗೂ ಬರೋಲ್ಲ. ಅದು ಮಾಡಲೇಬೇಕು.
ವರ್ಷಕ್ಕೆ ಐದು ಬ್ಯಾಚ್ ಮಾಡಲೇಬೇಕು.
ಮಾಡಿದ್ರೆ ಏನಿದ್ರು ನಮಗೂ ಕೂಲಿಗೆ ನಮಗೆ ವರ್ಕೌಟ್ ಆಗುತ್ತೆ, ಮತ್ತು ನಾವು ಹಾಕೋ ಇನ್ವೆಸ್ಟ್ಮೆಂಟ್ಗೆ ಇಂಟ್ರೆಸ್ಟ್ಗೆ ಸಿಕ್ತಂಗೆ ಆಗುತ್ತೆ.
ಹಾಂ, ಓಕೆ
ಯಾಕೆ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಅಂತ ನಾನು ಕೈಲಿ ಯಾರು ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ಯಾರೂ ವ್ಯವಹಾರ ಮಾಡಲ್ಲ ಸರ್. ಇದನ್ನು ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ ಸಾಲ ಮಾಡಿ ಈ ಥರ ಏನೋ ಮಾಡಾಕಿರ್ತಾರೆ.
ಸರ್, ಇದ್ರಲ್ಲಿ ಆಲ್ಟ್ರು ಇನ್ನೇನು ಮಾಡೋಕ್ಕಾಗಲ್ವಾ? ಕೋಳಿ ಬಿಟ್ಟರೆ ಅಕಸ್ಮಾತ್ ಕೋಳಿ ಒಂದು ಕೊಡೋದು ಲೇಟ್ ಆಗೋಯ್ತು, ತಪ್ಪಿದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಕೊಡೋದಿಲ್ಲ ಅಂತಂದರು,
ಹ್ಞೂ ಹಾಂ ಸರ್, ಅವಾಗ ಏನು ಮಾಡೋಕ್ಕಾಗಲ್ಲ ಸರ್ ಇದನ್ನು. ಈಗ ನಾವು ಬೇಕಾದ್ರೆ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನೀವು ಏನು ಬೇಕಾದ್ರೂ ಮಾಡ್ಕೋಬೋದು.
ಆಲ್ಟ್ರ್ ಏನು ಮಾಡೋಕ್ಕಾಗಲ್ಲ.
ಇದೇ ಜಾಗದಲ್ಲಿ ನಾಟಿ ಕೋಳಿ ಏನಾರು ಬಿಡ್ಬೋದು, ಆಡೋನ್ ಫಾರ್ಮ್ ಮಾಡ್ಬೋದು, ಹಸು ಫಾರ್ಮ್ ಮಾಡ್ಬೋದು, ಏನು ಕಾರು ಯೂಸ್ ಮಾಡ್ಬೋದು.
ಹಾಂ ಹಾಂ,
ಶೆಡ್ ಇದ್ದರೆ ಉಪಯೋಗ ಬರುತ್ತೆ ನಿಮಗೆ.
ಓಕೆ,
ಇದು ಬಿಟ್ಟರೆ ಅಂದರೆ ಕಂಪ್ನಿ ಅಗ್ರಿಮೆಂಟ್ ಇದ್ದಾಗ ನಾವು ಬೇರೆ ಏನು ಮಾಡೋಕ್ಕಾಗಲ್ಲ. ಅದು ಮುಗಿದ ಮೇಲೆ ನಮ್ಗೆ ಬೇಡ ಅನ್ಸ್ದಾಗ ಬೇಕಾದ್ರೆ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕೊಂಡು ಬೇರೆ ಏನು ಬೇಕಾದ್ರೂ ಮಾಡ್ಬೋದು.
ಸರಿ ಸರ್, ಸರಿ ಸರ್. ಅದೇ ನಾನು ಹೇಳ್ತಾ ಇರೋದು, ಈಗ ಅಗ್ರಿಮೆಂಟ್ ಇರುತ್ತೆ, ಮೂ ಎರಡು ವರ್ಷ ಇರುತ್ತೆ, ಒಂದು ಒಂದು ತಿಂಗಳು ಎರಡು ತಿಂಗಳು ಕೋಳಿ ಕೊಡಲೇ ಇಲ್ಲ, ಅವಾಗ ನಿಮ್ಗೆ ಲಾಸ್ ಆಗುತ್ತಲ್ವಾ?
ಹ್ಞೂ ಇಲ್ಲ, ಅವರು ಅಷ್ಟು ಗ್ಯಾಪ್ ಕೊಡಲ್ಲ. ಅವಾಗ ನಾವು ಅವ್ರನ್ನ ಕೇಳ್ಬೋದು, ಅವ್ರನ್ನ ಇಷ್ಟು ಗ್ಯಾಪ್ ಏನಕ್ಕೆ ಅಂತ ಪ್ರಶ್ನೆ ಮಾಡ್ಬೋದು ಅವ್ರನ್ನ.
ಹಾಂ ಹಾಂ ಹಾಂ,
ಅವಾಗ ಆನ್ಸರ್ ಮಾಡ್ತಾರೆ.
ಓಕೆ ಓಕೆ,
ಈಗ ನಮ್ಮ ಪಾರ್ಟ್ ಇದ್ದರೆ ಹೇಳ್ತಾರೆ ನಿಮ್ಮ ಈ ಥರ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಲೇಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ಯಾರಿಗೂ ಅಷ್ಟು ಕಾಯಿಸಿಲ್ಲ, ಒಂದು ತಿಂಗಳು ಎರಡು ತಿಂಗಳು ಯಾರಿಗೂ ಕಾಯಿಸಿಲ್ಲ.
ಹಾಂ
ಒಂದು ತಿಂಗಳು ಒಂದು ತಿಂಗಳು ಇದೆ ಟೈಮು, ಒಂದು ತಿಂಗಳವರೆಗೂ ನೋಡ್ತಾರೆ ಅಷ್ಟೇ.
ಹ್ಞೂ
ಅದಕ್ಕಿಂತ ಮ್ಯಾಕ್ಸಿಮಮ್ ಯಾರಿಗೂ ಕಾಯ್ಸೋಕೆ ಹೋಗಲ್ಲ ಅವರು.
ಸರ್, ಮತ್ತು ಈ ಕೋಳಿಗಳನ್ನ ಮೇಂಟೈನ್ ಮಾಡೋದಕ್ಕೆ ನೀವು ಎಷ್ಟು ಜನ ಕೆಲಸಗಾರರಿದ್ದಾರೆ ಇಲ್ಲಿ?
ಹ್ಞೂ ಸರ್, ನಾವು ಈಗ ಸದ್ಯ ಇಬ್ಬರಿದ್ದೀವಿ.
ಹಾಂ, ಇಬ್ ಇಬ್ಬರಿದ್ರೆ ಸಾಕಾ?
ಇಬ್ಬರು ಇದ್ರೆ ಸಾಕು ಸರ್ ಇದಕ್ಕೆ, ಸಾಕು. ಎಂಟು ಸಾವಿರ ಕೋಳಿಗೆ ಇಬ್ಬರು ಇದ್ರೆ ಸಾಕು. ಕೆಲವೊಂದು ಕಡೆ ಒಬ್ಬೊಬ್ಬರೇ ಮೇಂಟೈನ್ ಮಾಡ್ತಾರೆ, ಬಟ್ ಸೀನಿಯರ್ ಪರ್ಸನ್ಗಳು.
ಹಾಂ,
ಬಟ್ ನಾವು ಹೊಸ ಹೊಸಬ್ರಾಗಿರೋದ್ರಿಂದ ನಮಗೆ ಇಬ್ಬರು ಕರೆಕ್ಟಾಗಿದೆ ಕೆಲಸ, ಈಗ ಇಬ್ಬರು ಕರೆಕ್ಟಾಗಿದೆ ಸಾಕು.
ಇಬ್ಬರು ಇಬ್ಬರಿದ್ರೆ ಮೇಂಟೈನ್ ಮಾಡ್ಬೋದು.
ಕರೆಕ್ಟ್ ಅಂತ ಕೆಲಸ ಏನಿಲ್ಲ ಸರ್ ಇದರಲ್ಲಿ.
ಹಾಂ,
ಬೆಳಗ್ಗೆ ಬಂದರೆ ಒಂದು ಮೂರು ಅವರ್, ಸಂಜೆ ಒಂದು ಮೂರು ಅವರ್ ಕೆಲಸ ಇರುತ್ತೆ.
ಓಕೆ,
ಬೆಳಗ್ಗೆ ಒಂದು ಎರಡು ಅವರ್, ಸಂಜೆ ಒಂದು ಮೂರು ಅವರ್ ಅಷ್ಟೇ.
ಇಬ್ಬರೇ, ಬೇರೆ ಬೇರೆ ಏನು ಕೆಲಸ ಇಲ್ಲ.
ಬೇರೆ ಏನು ಕೆಲಸ ಇಲ್ಲ. ಇಬ್ಬರೇ ಇಬ್ಬರೇ, ಬೇರೆ ಏನು ಕೆಲಸ ಇಲ್ಲ. ಬಟ್ ಅಷ್ಟೊಂದು ಅಗಾಧವಾದ ಕೆಲಸ ಅಂತ ಏನಿಲ್ಲ, ಆರಾಮಾಗಿ ಮಾಡ್ಬೋದು, ಫ್ರೀ ಆಗಿರುತ್ತೆ.
ಹಾಂ, ಓಕೆ
ಬಟ್ ನೆಗ್ಲೆನ್ಸಿ ಮಾಡಬಾರ್ದು ಅಷ್ಟೇ, ಇನ್ನೇನಿಲ್ಲ. ಕೇರ್ ತಗೊಂಡು ಮಾಡಿದ್ರೆ ಅಷ್ಟೇ, ಎರಡು ಅವರ್ ಬೆಳಗ್ಗೆ ಎರಡು ಅವರ್, ಸಂಜೆ ಎರಡು ಅವರ್ ಕೆಲಸ ಇರುತ್ತೆ ಅಷ್ಟೇ, ಏನೇ ನೋಡ್ಕೋಬೇಕು ಅದನ್ನು.
ಓಕೆ ಓಕೆ ಓಕೆ, ಅದು ಬಿಟ್ಟರೆ ನೀವು ನೋಡ್ಕೋಬೇಕು. ಅಕಸ್ಮಾತ್ ಈ ರೀತಿ ಜಾಲರಗಳಿದ್ರೆ ಆರಾಮಾಗಿ ನಿಮಗೆ ಸ್ವಲ್ಪ ಆ ಕಡೆ ಮೇ ಇದೇ ಇದೆ, ಫೆನ್ಸಿಂಗ್ ಮಾಡಿಸಿದರೆ ಏನು ಬರಲ್ಲ ಒಳಗಡೆ.
ಹಾಂ, ಸೇಫ್ಟಿ ಇರೋದು ನಮಗೆ. ಹಾಂ, ಫೆನ್ಸಿಂಗ್ ಮಾಡ್ಸಿದ್ದೀವಿ. ಏನು ಬರಲ್ಲ, ಎಲ್ಲೂ ಯಾವುದು ನಾಯಿಗಳು ಯಾವುದು ಬರದೇ ಇರೋ ಥರ ಫುಲ್ ನೆಲದವರೆಗೂ ಕ್ಲೋಸ್ ಮಾಡಿ ಫೆನ್ಸಿಂಗ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ ನಾವು.
ಹಾಂ, ಓಕೆ,
ಯಾವುದು ಬರಲ್ಲ ನಾಯಿಗಳು ಯಾವುದನ್ನು. ನಾವಿಲ್ಲ ಅಂತ ನಾವು ಗೇಟ್ ಕ್ಲೋಸ್ ಮಾಡಿ ಇಲ್ಲ ಹೋಗಬೇಕು ಅಂತ ಹೋಗಿ ಬಂದ್ರೂ ಸೇಫ್ಟಿ ಇರುತ್ತೆ, ಪ್ರಾಬ್ಲಮ್ ಇಲ್ಲ.
ಸೇಫ್ಟಿ ಇರುತ್ತೆ. ಮತ್ತು ಸಿ ಸಿ ಕ್ಯಾಮ್ರಾ ಬೇರೆ ಹಾಕ್ಸಿದ್ದೀರಿ ನೀವು, ಏನು ತೊಂದರೆ ಇಲ್ಲ.
ಹಾಂ, ಸಿ ಹಾಂ, ಯಾಕೆ ನಾವು ಸೊ ಹೊರಗಡೆ ಇರೋದ್ರಿಂದ ಕೆಲವರು ಮೆಡಿಷನ್ ನೀರು ಮಿಗೆ ಮಿಕ್ಸ್ ಮಾಡೋದು ಆ ಥರ ಏನೋ ಆದಾಗ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸೇಫ್ಟಿ ಇರಲಿ ಅನ್ನೋ ಅನ್ನೋದಕ್ಕೋಸ್ಕರ ರೆಡಿ ಮಾಡಿದ್ವಿ ಸರ್ ಅದು.
ಹಾಂ, ಹೌದು, ಕರೆಕ್ಟು. ಹಾಂ, ಮತ್ತು ದೊಡ್ಡವಾಗ್ತವೆ, ಮಾರಾಟ ಮಾಡ್ತೀರಾ, ಅದಾದ ನಂತರ ಕ್ಲೀನ್ ಮಾಡ್ತೀರಾ ಅಲ್ವಾ?
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಸರ್, ಇದನ್ನು ಗದ್ದೆಗಳಿಗೆ ಬಳಸ್ಕೊಂತೀವಿ.
ಈ ಕೆಳಗಡೆ ಹಾಕಿರ್ತೀರಲ್ಲ ಈ ಜಳ್ಳು, ಇದನ್ನೆಲ್ಲ ಏನು ಮಾಡ್ತೀರಾ ಸರ್?
ಅದನ್ನು ನಮ್ಮದೇನು ಓನ್ ಜಮೀನು ಇತ್ತು ನಾವೇ ಬಳಸ್ಕೋಬೋದು.
ಹಾಂ
ನಮ್ಗೆ ಬಳಸ್ಕೊಳ್ಳಿಲ್ಲ ಅಂತಂದರೆ ಬೇರೆಯವ್ರಿಗೆ ಮಾರ್ಬೋದು ಸರ್ ಇದನ್ನು ಗೊಬ್ಬರ.
ಹಾಂ, ಗೊಬ್ಬರ ಚೆನ್ನಾಗಿ ಗೊಬ್ಬರ ಆಗಿ ಕೊಳ್ತಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ, ನ್ಯಾಚುರಲ್ ಒಳ್ಳೆ ಗೊಬ್ಬರ, ಒಳ್ಳೆ ಇಳುವರಿ ಬರುತ್ತೆ.
ಹಾಂ
ಇದನ್ನ ಬೆಳೆಗಳಿಗೆ ನಾವು ಯೂಸ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ ಸರ್ ಗೊಬ್ಬರ.
ಹಾಂ, ಅಕಸ್ಮಾತ್ ನೀವು ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಅದನ್ನ ತಗೋತಾರ?
ಹ್ಞೂ, ತೊಗೊತಾರೆ ಸರ್.
ಒಂದು ಲೋಡ್ಗೆ ಎಷ್ಟು ಸರ್?
ನಿಮಗೆ ಟ್ರ್ಯಾಕ್ಟರ್ ಲೆಕ್ಕದಲ್ಲಿ ತಗೋತೀವಿ ಅಂತಂದರೆ ಒಂದೂವರೆ ಸಾವಿರದವರೆಗೂ ಇರುತ್ತೆ ಒಂದು ಟ್ರ್ಯಾಕ್ಟ್ರಿಗೆ.
ಹಾಂ,
ಲಾರಿ ಲೆಕ್ಕದಲ್ಲಿ ತಗೊಂತೀನಿ ಅಂತಂದರೆ ಆರು ಸಾವಿರ ರೂಪಾಯಿ ತಗೊಂತಾರೆ ಇಲ್ಲಿ ಬಂದು ಈಗ ರೆಗ್ಯುಲರಾಗಿ ಮಾಮೂಲಿ ತಗೊಳ್ಳೋರು ಆರು ಸಾವಿರ ರೂಪಾಯಿವರೆಗೂ.
ಆರು ಸಾವಿರ ರೂಪಾಯಿ ಇದೆ.
ಇಲ್ಲ ಶೆಡ್ ಲೆಕ್ಕ ಕೊಡ್ತೀವಿ ಅಂತಂದರೆ ಕೆಲವರು ಶೆಡ್ ಲೆಕ್ಕ ಕೊಡ್ತಾರೆ ಆ ಥರ.
ಓಕೆ ಓಕೆ
ಈಗ ಎರಡು ಶೆಡ್ ಕೊಡ್ತೀವಿ ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿವರೆಗೂ ಗೊಬ್ಬರ ಬೀಳುತ್ತೆ ಇದರಲ್ಲಿ ಆ ಥರ.
ಓಕೆ ಓಕೆ, ಹನ್ನೆರಡು ಸಾವಿರ ರೂಪಾಯಿ ಗೊಬ್ಬರದಿಂದ ನಿಮಗೆ ಇನ್ಕಮ್ ಅದು ಇಲ್ಲ ಅವ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ ಏನದು?
ಇಲ್ಲ, ನಮ್ಗೆ ಜಳ್ಳಿಗೆ ಏನು ಇನ್ವೆಸ್ಟ್ ಮಾಡಿರ್ತೀವಿ ಅಲ್ಲಿ ಕರೆಕ್ಟಾಗಿ ಆಗುತ್ತೆ, ಕರೆಕ್ಟಾಗಿ ಆಗುತ್ತೆ. ಈಗ ನಮಗೆ ಈಗ ಒಂದು ಟನ್ನು ಜಳ್ಳು ಬಂದು ಐದು ಸಾವಿರ ಇದೆ, ನಾಲ್ಕೂವರೆ ಸಾವಿರ ಇದೆ ಒಂದು ಟನ್ ಜಳ್ಳು.
ಹಾಂ ಹಾಂ
ನಮಗೆ ಒಂದು ಬ್ಯಾಚ್ ನಾವು ಬೆಳಿತೀವಿ ಅಂತಂದರೆ ಮೂರು ಟನ್ನು ಜಳ್ಳು ಬೇಕು ನಮಗೆ.
ಓಕೆ
ಮೂರು ಟನ್ ನಮ್ಗೆ ಜಳ್ಳಿಗೆ ಜಳ್ಳಿಗೆ ಆಗುತ್ತೆ.
ಓಕೆ. ಈಗ ಕೋಳಿಯಿಂದ ಬಂತು, ಜಳ್ಳಿಗೂ ನೀವು ಬಂಡವಾಳ ಹಾಕಿರ್ತೀರಿ, ಅದರಿಂದನೂ ಇನ್ಕಮ್ ಆಯಿತು.
ಹಾಂ, ಅದು ಗೊಬ್ಬರದಲ್ಲೆಲ್ಲ ಆಯ್ತು ಅದು. ಅದೇ
ಅದು ಬಿಟ್ಟರೆ ಎಕ್ಸಸ್ ಯಾವ್ದಾದ್ರು ಇನ್ಕಮ್ ಇದೆಯಾ ಇದರಲ್ಲಿ?
ಎಕ್ಸ್ಟ್ರಾ ಇನ್ಕಮ್ ಅಂದರೆ ಸರ್ ನಮ್ಗೆ ಬಂದು ಚೀಲಗಳನ್ನ ನಾವು ಎಲ್ಲ ಕ್ಲೋಸ್ ಆದಮೇಲೆ ಚೀಲಗಳನ್ನ ಕೊಟ್ಬಿಡ್ತೀವಿ ಹೊರಗಡೆ,
ಓಕೆ, ಅಂದರೆ ಈ ಫೀಡ್ಸು ಅಂದರೆ ಫುಡ್.
ಫೀಡ್ಸ್ ಚೀಲಗಳನ್ನ.
ಹಾಂ ಓಕೆ.
ಆ ಚೀಲಗಳನ್ನ ಅದನ್ನು ಒಂದು ಚೀಲ ಒಂದು ನಿಮಗೆ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಆ ಥರ ತಗೊಂತಾರೆ ಅದನ್ನು.
ಹಾಂ, ಎಷ್ಟಿರುತ್ತೆ ಸರ್ ಚೀಲ?
ಸರ್ ನಮ್ಗೆ ಒಂದು ಬ್ಯಾಚ್ಗೆ ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ಚೀಲ ಸಿಗುತ್ತೆ,
ಅದು ಒಂದು ಅದರಿಂದ ಒಂದು ಮೂರು ಮೂರುವರೆ ಸಾವಿರ ಸಿಗುತ್ತೆ.
ಮೂರುವರೆ ಸಾವಿರ ಸಿಗುತ್ತೆ ಅದು.
ಓಕೆ, ಅಂದರೆ ಈ ಮೂರು ಕಡೆಯಿಂದ ನಮಗೆ ಲಾಭ ಸಿಗುತ್ತೆ.
ಹಾಂ ಸರ್, ಸಿಗುತ್ತೆ.
ಕೋಳಿ ಸಿಕ್ಕೇ ಸಿಗುತ್ತೆ, ಜಳ್ಳು ಸಿಗುತ್ತೆ, ಚೀಲ.
ಜೆಳ್ಳು ಚೀಲ ಇದು ಬಂದು ನಮ್ಮ ಎಕ್ಸ್ಟ್ರಾ ಎಕ್ಸ್ ನಾವು ಹೆಂಗೆ ಎಕ್ಸಸ್ ಖರ್ಚು ಮಾಡಿರ್ತೀವಿ ಅದಕ್ಕೆ ಇದರಲ್ಲಿ ಸ್ವಲ್ಪ ರಿಕವರ್ ಆಗುತ್ತೆ ಆ ಥರ.
ಅದು ಬಿಟ್ಟರೆ? Okay sir, okay. ಅಂತಂದರೆ ಇದು ಪೈ ಪೈಪಲ್ಲಿ ನೀರು ಬರುತ್ತಲ್ಲ ಸರ್?
ಹಾಂ ಸರ್, ಇದು ಆಟೋ ಡ್ರಿಂಕರ್ ಸರ್. ಇದು ಮರಿಗಳು ನೀರು ಕುಡ್ದಾಗ ಕುಡ್ದಾಗ ಆಟೋ ನೀರು ಬರುತ್ತೆ.
ಹಾಂ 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 ಹಾಂ
ನಾವೇನು ಪರ್ಸೆಂಟೇಜ್ ನಿಲ್ಲಿಸ್ತೀವಿ ಇಲ್ಲಿ ಆ ಥರ. ಇಲ್ಲಿ ನಾವು ಜಾಸ್ತಿ ಬೇಕು ಅಂತ ತಿರ್ಸಿದ್ರೆ ಬರುತ್ತೆ. ನಾವೇನು ತಿರ್ಸಿದ್ರೆ ಅಷ್ಟು, ನಾವು ಎಷ್ಟು ತಿರ್ಸಿರ್ತೀವಿ ಅಷ್ಟು ಲೋಡ್ ಆದ ತಕ್ಷಣ ಇದು ಸ್ಪ್ರಿಂಗ್ ಇರುತ್ತೆ ಒಳಗಡೆ, ಅಲ್ಲಿ ಲಾಕ್ ಆಗುತ್ತೆ ಅದು.
ಓಕೆ. ಹಾಂ ಓಕೆ.
ಇದ್ರೊಳಗಡೆ ಹೋದಾಗ ನೀರು ಬರುತ್ತೆ. ಪ್ರೆಸರ್ ಇದ್ದಾಗ ಸ್ಟಾಪ್ ಆದಾಗ ಅಲ್ಲಿ ಸ್ಟಾಪ್ ಆಗುತ್ತೆ ನೀರು. ನಮ್ಗೆ ಎಷ್ಟು ಬೇಕು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಇದರಲ್ಲಿ ಬೀಳ್ತಾ ಇರುತ್ತೆ ಅದೇನೆ.
ಈಗ ಒಟ್ಟಿನಲ್ಲಿ ಖಾಲಿ ಆದಾಗ ನೀರು ಅದು ತುಂಬುತ್ತಾ?
ಈಗ ನಾವು ಕೋಳಿ ಒಂದು ಕುಡಿದಾಗ ಅದು ಎಷ್ಟು ಕುಡಿದಿರುತ್ತೆ ಅಷ್ಟು ನೀರು ತಿರ್ಗಾ ರಿಟರ್ನ್ ಅದನ್ನು ಬೀಳುತ್ತೆ.
ಓಕೆ ಓಕೆ
ಆಟೋ ಡ್ರಿಂಕರ್ ಅದು ಆ ಥರ.
ಓಕೆ. ಈ ಥರ ಮಾಡಿಸ್ಲೇಬೇಕಲ್ವಾ? ಈ ಈ ಕೋಳಿ ಫಾರ್ಮ್ ಮಾಡಿಸೇ ಮಾಡಿಸ್ತೀವಿ ಅಂದರೆ ಮಾಡಿಸ್ಲೇಬೇಕು.
ಹಾಂ ಸರ್, ಇದು ಬೇಕು, ಮಾಡಿಸ್ಲೇಬೇಕು ಇದನ್ನು, ನೀರು ಬೇಕಲ್ಲ ಅವಕ್ಕೆ.
ಅಕಸ್ಮಾತ್ ನೀವೇನಾದ್ರು ಔಷಧಿ ಹಾಕ್ಬೇಕಾದ್ರೂ ನೀರಿಗೆ ಹಾಕಬೇಕು ಅಂದರೆ
ಹ್ಞೂ ಹಾಂ, ಔಷಧಿ ಅಂತ ನಾವು ಏನು ಇದಕ್ಕೆ ಯೂಸ್ ಮಾಡಲ್ಲ, ಟ್ಯಾಂಕ್ಗಳಿಗೆ ಹಾಕ್ತೀವಲ್ಲ ನಾವು ಅದಕ್ಕೆ ಹಾಕಿ ಕೊಡ್ತೀವಿ ಅದರಲ್ಲಿ.
ವ್ಯಾಕ್ಸ್ ವ್ಯಾಕ್ಸಿನ್. ಅಕಸ್ಮಾತ್ ಔಷಧಿ ವ್ಯಾಕ್ಸಿನ್ ಏನೇ ಹಾಕಬೇಕು ಅಂದರೂ ಟ್ಯಾಂಕಿಗೆ ಹಾಕ್ತೀರಾ?
ಇವತ್ತೇನು ಹಾಂ ಟ್ಯಾಂಕಿಗೆ ಹಾಕ್ತೀವಿ. ಇವತ್ತು ನಾವು ಈಗ ಈ ಮುನ್ನೂರು ಲೀಟ್ರ್ ನೀರು ಕುಡಿತಾ ಇತ್ತು ಅಂತಂದಾಗ ಮುನ್ನೂರು ಲೀಟ್ರ್ ನೀರನ್ನ ಟ್ಯಾಂಕಲ್ಲಿ ಲೋಡ್ ಮಾಡ್ಕೊಂಡು ಆ ಮುನ್ನೂರು ಲೀಟ್ರಿಗೆ ಎಷ್ಟು ಹಾಕಬೇಕು ಮೆಡಿಸಿನ್ ಅಷ್ಟು ಹಾಕ್ಬಿಟ್ಟು ಅದಕ್ಕೆ ಹಾಕ್ಕೊಡ್ತೀವಿ ಅಷ್ಟೇ.
ಹಾಂ ಹಾಂ,
ಆ ಥರ. ಯಾಕಂದ್ರೆ ಪ್ರತಿಯೊಂದಕ್ಕೂ ಹಾಕೋಕ್ಕಾಗಲ್ಲ, ಮತ್ತು ಅಳತೆ ಸಿಗಲ್ಲ.
ಹಾಕೋಕ್ಕಾಗಲ್ಲ.
ಒಂದು ಕೋಳಿ ಕುಡಿತದೆ, ಒಂದು ಕೋಳಿ ಕುಡಿಯಲ್ಲ, ಮಲಗಿರುತ್ತೆ, ಅದು ಆಮೇಲೆ ಕುಡಿಯುತ್ತೆ. ಅವಾಗೇನು ಮಾಡುತ್ತೆ, ಒಂದು ಸಿಗುತ್ತೆ ಒಂದು ಸಿಗಲ್ಲ.
ನೀವು ಇದನ್ನು ಸೇರೆ ತಾನೇ ಬಂಡವಾಳ ಹೇಳಿದ್ದು?
ಹಾಂ, ಇದನ್ನು ಸೇರ ಸರ್ ಹೇಳಿದ್ದು ಏಳು ಲಕ್ಷ ಒಂದು ಶೆಡ್ ಇದೆ ನಿಮಗೆ.
ಎಷ್ಟು? ಏಳು ಲಕ್ಷ ಇದು. ಮತ್ತು ಇನ್ನೇನು ಮಾಡಿಸ್ಬೇಕು ಸರ್? ಅಂದರೆ ವೈಜ್ಞಾನಿಕವಾಗಿ ಟೆಕ್ನಿಕಲಿ ಸ್ಟ್ರಾಂಗ್ ಇರಬೇಕು ಅಂತಂದರೆ ಇನ್ನೂ ಏನೇನು ಮಾಡಿಸ್ಬೋದು?
ಹ್ಞೂ ಸರ್, ವೈಜ್ಞಾನಿಕವಾಗಿ ಅಂತಂದರೆ ಇದೆಲ್ಲ ಬಂದು ಇವಾಗ ಇದು ಓಲ್ಡ್, ಈಗೆಲ್ಲ ನಿಪ್ಪಲ್ ಸಿಸ್ಟಮ್ ಅಂತ ಮಾಡಿಸ್ತಾರೆ ಇದರಲ್ಲಿ.
ಓಕೆ
ಅದು ನಿಮಗೆ ಇನ್ನೂ ವರ್ಕ್ ಕಮ್ಮಿ ಆಗುತ್ತೆ ಅದರಲ್ಲಿ.
ಓಕೆ
ಆಮೇಲೆ ಇದಕ್ಕೆ ವಾಶ್ ಮಾಡೋದಿರಲ್ಲ ಡೈಲಿ ಅದರಲ್ಲಿ.
ಓಕೆ. ಇದು ಡೈಲಿ ವಾಶ್ ಮಾಡ್ತೀರಾ?
ಡೈಲಿ ವಾಶ್ ಮಾಡ್ಬೇಕು ಸರ್ ಇದನ್ನು, ಡೈಲಿ ವಾಶ್ ಮಾಡಬೇಕು, ಅದನ್ನು ವಾಶ್ ಮಾಡಬೇಕು.
ಪ್ರತಿಯೊಂದನ್ನು ಡೈಲಿ ವಾಶ್ ಮಾಡ್ತೀರಾ?
ಇದು ಒಂದು ದಿನಕ್ಕೆ ಎರಡು ಸಲ ವಾಶ್ ಮಾಡಬೇಕು ಇದನ್ನು, ಡ್ರಿಂಕರ್ದೆಲ್ಲ ಫುಲ್ಲು ಟೋಟಲು ನೀರದನ್ನು ಒಂದು ದಿನಕ್ಕೆ ಎರಡು ಸಲ ವಾಶ್ ಮಾಡಬೇಕು ಇದನ್ನು.
ಹಾಂ ಹಾಂ ಓಕೆ ಓಕೆ.
ಅದು ಬಿಟ್ರೆ ಇನ್ನೇನಿಲ್ಲ
ಅಲ್ಲ ಸರ್, ರಿಸ್ಕ್ ಅನ್ಸಲ್ವಾ ಸರ್? ಎಲ್ಲ ಎಷ್ಟಿದೆ ಸರ್ ಈ ಡ್ರಿಂಕರು?
ಸರ್. ಇದು ಬಂದು ನಮ್ಗೆ ಒಂದೊಂದು ಶೆಡ್ಡಲ್ಲಿ ಎಂಬತ್ತ ಆರು ಐತೆ ಇದರಲ್ಲಿ ಒಂದರಲ್ಲಿ.
ಎಲ್ಲ ವಾಶ್ ಮಾಡ್ತೀರಾ? ಅಂದರೆ ಅಲ್ಲಲ್ಲೇ ಅದೇ ಜಾಗಕ್ಕೆ ಹೋಗಿ ಎಷ್ಟು, ಒಂದು ಎರಡು ಅವರ್ ಆಗುತ್ತಾ ಎಲ್ಲ ವಾಶ್ ಮಾಡೋದಕ್ಕೆ?
ಎಲ್ಲ ಹಾಂ, ಬಕೆಟ್ ತಗೊಂಡು ವಾಶ್ ಮಾಡಿ ವಾಶ್ ಮಾಡಿ ನೀರು ಹಾಕೊಂಡು ಒಂದು ಒಂದೂವರೆ ಅವರ್ ಆಗುತ್ತೆ ಸರ್.
ಎರಡು ಅವರ್ ಮೂರು ಅವರ್? ಓ ಓಕೆ ಸರ್,
ಡೈಲಿ ಎಲ್ಲ ವಾಶ್ ಮಾಡಿ ಜಳ್ಳೆಲ್ಲ ಕಾಲಾಡಿ ಎಲ್ಲ ಕೆರಿಬೇಕು, ಎಲ್ಲ ಮಿಕ್ಸ್ ಆಗಬೇಕು, ಹಳೇದು ಹೊಸದೆಲ್ಲ ಜಳ್ಳೆಲ್ಲ ಮಿಕ್ಸ್ ಆಗಬೇಕು, ಮತ್ತು ಫೀಡ್ ಲೋಡ್ ಮಾಡಬೇಕು.
ಓಕೆ. ಪ್ರತಿದಿನ ಇವು ಬಂದಾಗಿಂದ ಹೋಗೋವರೆಗೂ ರೊಟೀನ್ ಅದು.
ರೊಟೀನ್ ಡೈಲಿ ನಮ್ಮ ಬೆಳಗ್ಗೆ ಎದ್ದು ನಾವೇ ತಿಂಡಿ ಬ್ರಷ್ ಬ್ರಷ್ ಮಾಡ್ಕೊಂಡು ಆಮೇಲೆ ಹೆಂಗೆ ತಿಂಡಿ ಮಾಡ್ತೀವಿ ಆ ಥರ ಬಂದ ತಕ್ಷಣ ಅದ್ರ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ನಮಗೆ
ಹಾಂ, ಸ್ಟಾರ್ಟಿಂಗ್ ಒಂದು ಹದಿನಾರು ದಿನ ಏನು ಒಂದು ಕಡೆ ನಲ್ವತ್ತಡಿ ಏನೋ ಆ ಒಂದು ಚೌಕಟ್ಟಲ್ಲಿರುತ್ತೆ.
ಇಲ್ಲ. ಅವಾಗಲೂ ಇರುತ್ತೆ. ಅವಾಗ ಹೆಂಗೆ ಅಂತ ನಾವು ನಾಲ್ಕು ಕಲ್ಲಲ್ಲಿ ಈ ಥರದ್ದು ಒಂದೊಂದು ಕಲ್ಲಿಗೆ ಈಗಿರೋದು ನಾಲ್ಕು ನಾಲ್ಕು ಐತೆ.
ಹಾಂ,
ಅವಾಗ ಏನು ಮಾಡ್ತೀವಿ, ಇದೇ ಒಂದು ಕಲ್ಲಲ್ಲಿ ಈ ಥರದ್ದು ಎಂಟೆಂಟು ಇರುತ್ತೆ.
ಎಂಟೆಂಟು.
ಯಾಕಂದ್ರೆ ಅಷ್ಟು ಕೋಳಿಗಳಿಗೆ ಇಷ್ಟು ಸಾಕಾಗಲ್ಲ ಅವಾಗ.
ಹಾಂ,
ಅವಾಗ ಏನು ಮಾಡ್ತೀವಿ, ಒಂದು ಕಲ್ಲಿಗೆ ಎಂಟೆಂಟನ್ನ ಕಟ್ಟಿರ್ತೀವಿ.
ಓಕೆ.
ಇಲ್ಲಿ ಏನು ನಾವು ಮುಕ್ಕಾಲು ಶೆಡ್ ಕಟ್ಟಿದ್ದೀವಿ ಇದಿಷ್ಟು ಅವಾಗ ಅಲ್ಲಿರುತ್ತೆ ಅವಾಗ ಆ ಥರ.
ಅಲ್ಲಿರುತ್ತೆ. ಓಕೆ.
ಮತ್ತು ಫೀಡರ್ಗಳಷ್ಟೇ, ಇವಾಗ ಒಂದು ಫೀಡರ್ ನಾಲ್ಕು ನಾಲ್ಕು ಇಟ್ಟಿದ್ದೀವಿ.
ಹಾಂ,
ಆವಾಗ ನಾವೇನು ಮಾಡ್ತೀವಿ ಅಂತಂದರೆ ಅದೇ ಒಂದು ಹತ್ತಡಿಲಿ ಹದಿನೆಂಟು ಇಪ್ಪತ್ತು ಫೀಡರ್ಗಳು ಇರ್ತವೆ ಒಂದೊಂದು ಇದರಲ್ಲಿ.
ಸರಿ ಸರ್,
ಡ್ರಿಂಕರ್ ಹದಿನೆಂಟು ಇದ್ದರೆ ಫೀಡರ್ ಹತ್ತು ಹದಿನೆಂಟು ಇರ್ತವೆ ಆ ಥರ ಆವಾಗ.
ಸರಿ ಸರಿ ಸರ್. ಸರ್, ಕೊನೆಯದಾಗಿ ಈ ರೀತಿ ಕೋಳಿ ಫಾರ್ಮ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸರ್, ಈ ರೀತಿ ಕೋಳಿ ಫಾರ್ಮ್ ಅದೇ ಹೇಳಿದ್ನ ಸರ್ ನಿಮಗೆ, ಈ ಥರ ಏನಾದ್ರು ಕೋಳಿ ಫಾರ್ಮ್ ಮಾಡ್ತೀನಿ ಅಂತ ಅಂತಂದವರು ಇಂಟ್ರೆಸ್ಟಾಗಿ ನಾವು ಚೆನ್ನಾಗಿ ಮಾಡ್ತೀವಿ, ಇಲ್ಲೇ ಇದ್ದು ಬೇರೆ ಯಾವುದು ಜವಾಬ್ದಾರಿ ಇಲ್ಲ, ಇದು ನಾವು ಇದನ್ನು ನೀಟಾಗಿ ನೋಡ್ಕೊಂತೀವಿ ಮಾಡ್ತೀವಿ ಅಂತಂದರೆ ಮಾತ್ರ ಮಾಡ್ಬೋದು ಸರ್.
ಹಾಂ,
ಎಲ್ಲೋ ಇರ್ತೀವಿ, ದೊಡ್ಡ ಜವಾಬ್ದಾರಿ ಇದೆ.
ಇದೇ ದೊಡ್ಡ ಜವಾಬ್ದಾರಿ ಆಗ.
ಇದ್ದಿದ್ದಾಗ ನಾವು ಎಲ್ಲೂ ಬೇರೆ ಕಡೆ ಯಾವುದು ಕಮಿಟ್ಮೆಂಟ್ ಇಟ್ಕೋಬಾರ್ದು.
ಹಾಂ,
ಇಲ್ಲಿದ್ದೀವ ನಾವು ಇದನ್ನು ಮಾತ್ರ ಮಾಡಬೇಕು, ಇಲ್ಲಿ ಸ್ವಲ್ಪ ಹೊತ್ತು ಮಾಡೋದು, ಅಲ್ಲೆಲ್ಲ ಸ್ವಲ್ಪ ಹೊತ್ತು ಹೋಗೋದು, ನೆಗ್ಲೆಕ್ಟ್ ಮಾಡೋದು ಸರ್ ಮರಿಗಳನ್ನ ಕಾಪಾಡ್ಕೊಳಕ್ಕಾಗಲ್ಲ. ನಾವು ನಾವು ಹೆಂಗೆ ಇಲ್ಲಿರ್ತೀವ ಡೈಲಿ ಅಬ್ಸರ್ವ್ ಮಾಡಬೇಕು, ನೀಟಾಗಿ ನೋಡ್ಕೊಬೇಕು, ಚೆನ್ನಾಗಿ ಕೆಲಸ ಮಾಡ್ಕೊತಾ ಇದೀವಿ ಅಂತಂದಾಗ ಮಾತ್ರನೇ ನೋಡ್ಕೋಬೋದು ಸರ್.
ಓಕೆ ಓಕೆ. ಹಾಂ,
ಇಲ್ಲಾಂದ್ರೆ ಆಗಲ್ಲ, ನೆಗ್ಲೆಕ್ಟ್ ಮಾಡಿದ್ರೆ ರಿಸ್ಕ್ ಆಗುತ್ತೆ ಲಾಸ್ಟ್ ಲಾಸ್ಟಲ್ಲಿ ಆ ಥರ. ಹೌದು ಸಾಕಂಬೇಕು ಅದನ್ನು.
ಎಷ್ಟು ಜೋಪಾನ ಮಾಡಿ ನಿಮಗೆ ಲಾಭ ಬರುತ್ತೆ ಅದರಿಂದ.
ಹಾಂ ಸರ್, ಲಾಭ
ಅಂದರೆ ವರ್ಷಕ್ಕೊಂದು ಐದು ಬ್ಯಾಚ್ ಮಾಡ್ಬೋದು.
ಹಾಂ, ಈಗ ಅದೇ ಸರ್ ಹೇಳ್ದಲ್ಲ, ಸ್ಟೂಡೆಂಟ್ಗಳು ಯಾವ ಥರ ಶ್ರಮಪಟ್ಟು ಓದ್ತಾರೆ, ಅವ್ರ ರಿಸಲ್ಟ್ ಯಾವ ಥರ ಬರುತ್ತೆ ಆ ಥರ ಸರ್ ಅಷ್ಟೇ.
ಹೌದು
ಇದು ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಅಷ್ಟು ರಿಸಲ್ಟು, ಅಷ್ಟು ಅಮೌಂಟು. ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ ಅಷ್ಟು ಕೇರ್ಲೆಸ್ಸು, ಅಷ್ಟು ಮರಿಗಳು ಮಾರ್ಟಾಲಿಟಿ ಆಯ್ತವೆ, Feed waste ಆಯ್ತದೆ, ಮತ್ತು ಬ್ಯಾಡ್ ನೇಮ್ ಬರುತ್ತೆ ಕಂಪ್ನಿಯಿಂದ ಅಷ್ಟೇ ಆ ಥರ.
ಹೌದು ಸರ್, ಹೌದು ಸರ್, ಹೌದು ಹೌದು sir. Correct correct sir. Thank you sir, thank you sir.
Okay sir.